ಫೈವ್ ತರ್ಟಿ ಸಿಕ್ಸಿಗೆ ಲೈನ್ ಸ್ಟಾರ್ಟ್ ಆಗ್ತದೆ.
ಓ,
ಅಂದರೆ ನಮ್ದು ನೈನ್ ಥರ್ಟಿಗೆ ಸ್ಟಾರ್ಟ್ ಆಗ್ತೈತೆ shop. Ten thirty eleven max ಎಲ್ಲ ಖಾಲಿ. ಇನ್ಫ್ಯಾಕ್ಟ್ ಇಲ್ಲೇ ನಾವು ಇಲ್ಲೇ ಪೇಡ ಪ್ಯಾಕ್ ಮಾಡ್ತಿದ್ವಿ ಇದೇ ಸ್ಪೇಸಲ್ಲಿ.
ಇಲ್ಲೇ ಮಾಡ್ತಿದ್ರಿ ಪೇಡ? ಹಾಂ ಹಾಂ
ಮತ್ತು ನಾವೇ ಫಸ್ಟ್ ಮಾಡೋದಿತ್ತು ಸ್ವೀಟ್.
ಹಾಂ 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 ಹಾಂ
ಈ ಸ್ಟಾರ್ಟ್ ಮಾಡಿದ್ದೆ ನಾವು. ನಮ್ದು ಹಿಂದಿಂದ ಕಾಂಪಿಟೇಷನ್ ನಾನು ನನ್ನ ಗ್ರ್ಯಾಂಡ್ ಫಾದರ್ದಿಂದ ಕೇಳ್ಕೊಂಡಿದ್ದೆ. ಭಾಳಷ್ಟು ಟೈಮು ನಮ್ಮದು ಪೇಡ ಹೋಗಲಿಲ್ಲ. ಈಗ ನೀವು ಸಾಕಷ್ಟು ಮಂದಿ ನೋಡಿರ್ಬೋದು, line Bazaar Dharwad famous peda ಅಂತ ಹಾಕಿರ್ತಾರೆ. ಅವ್ರ ಲೈನ್ ಬಜಾರಲ್ಲಿ ಯಾರ್ದು ಏನಿಲ್ಲ ಇಲ್ಲಿ.
ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದೆ ನಾನು ಈ ಚೇರ್ ಮೇಲೆ, ಆದರೆ ನೀವು ಸ್ವಲ್ಪ ಹಿಂಜರಿದ್ರಿ. ಆತ್ಮೀಯ ವೀಕ್ಷಕರೇ, ಮೈಸೂರನ್ನು ಸಾಂಸ್ಕೃತಿಕ ನಗರಿ, ಮಂಗಳೂರನ್ನು ಕಡಲ ನಗರಿ, ಹಾಗೆಯೇ ನಮ್ಮ ಬೆಳಗಾವನ್ನು ಕುಂದಾನಗರಿ, ಹೀಗೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ನಗರಗಳನ್ನು ಒಂದೊಂದು ವಿಶೇಷ ಹೆಸರಿನಿಂದ ಗುರುತಿಸಲಾಗಿದೆ. ಹಾಗೆಯೇ ನಮ್ಮ ಧಾರವಾಡ ನಗರವನ್ನು ಪ್ರೀತಿಯಿಂದ ಪೇಡಾ ನಗರಿ ಅಂತ ಕರೆಯಲಾಗ್ತದೆ. ಇದಕ್ಕೆ ಕಾರಣ ನಮ್ಮ ದೇಶದಲ್ಲಿಯೇ ಅತ್ಯಂತ ವಿಶೇಷ ಮತ್ತು ಸ್ವಾದಿಷ್ಟ ಪೇಡ ಇಲ್ಲಿ ತಯಾರಾಗ್ತಾ ಇರೋದು. ಈ ಧಾರವಾಡ ಪೇಡವನ್ನು ಧಾರವಾಡ ನಗರದ ಒಂದು ಭಾಗವಾಗಿಯೇ ಪರಿಗಣಿಸಲಾಗ್ತದೆ. ಧಾರವಾಡ ಅಂದರೆ ಪೇಡ, ಪೇಡ ಅಂದರೆ ಧಾರವಾಡ ಎನ್ನುವ ರೀತಿಯಲ್ಲಿ ಈ ಧಾರವಾಡ ಪೇಡ ಖ್ಯಾತಿಯನ್ನು ಗಳಿಸಿದೆ. ಈ ಧಾರವಾಡ ಪೇಡದ ಮೂಲ ಹೆಸರು ಬಾಬು ಸಿಂಗ್ ಠಾಕೂರ್ ಪೇಡ ಅಂತ. ಇದನ್ನು ಲೈನ್ ಬಜಾರ್ ಪೇಡ ಅಂತಲೂ ಕರೀಲಾಗ್ತದೆ. ಏಕೆಂದರೆ ಇದೇ ದಾರಿ ನೀವು ಕಾಣ್ತಾ ಇದ್ದೀರಲ್ಲ, ಇದೇ ದಾರಿಯಲ್ಲಿ ಈ ಜನರ ಸಾಲು, ಪೇಡವನ್ನು ತೆಗೆದುಕೊಳ್ಳಿಕ್ಕೆ ಜನರ ಸಾಲು ಅಥವಾ ಕ್ಯೂ ನಿಲ್ತಿತ್ತು. ಹಾಗಾಗಿ ಇದನ್ನು ಲೈನ್ ಬಜಾರ್ ಪೇಡ ಅಂತಲೂ ಕರೀಲಾಗ್ತದೆ. ಸೊ ನಾನೀಗ ಸುಮಾರು ನೂರ ಎಪ್ಪತ್ತೈದು ವರ್ಷಗಳಿಂದ ಧಾರವಾಡ ಒರಿಜಿನಲ್ ಪೇಡ ಅಂದರೆ ಠಾಕೂರ್ ಸಿಂಗ್ ಪೇಡ ತಯಾರಾಗ್ತಿದ್ದ ಒಂದು ಮನೆಯೊಳಗೆ ಹೋಗ್ತಾ ಇದೆ ನೋಡ್ರಿ. ಇದೇ ಮನೆಯಲ್ಲಿ ಧಾರವಾಡ ಒರಿಜಿನಲ್ ಪೇಡ ಇಲ್ಲಿ ತಯಾರಾಗ್ತಾ ಇತ್ತು. ಆ ಮನೆಯೊಳಗೆ ಹೋಗ್ತಾ ಇದ್ದಾನೆ. ಸೊ ಅಲ್ಲಿ ದೀಪಕ್ ಸಿಂಗ್ ಠಾಕೂರ್ ಅವರು ಈ ಪೇಡವನ್ನು ಮಾಡುವಂಥ ಠಾಕೂರ್ ಫ್ಯಾಮಿಲಿಯ ಐದನೇ ತಲೆಮಾರಿನವರು, ಅಂದರೆ ಐದು ಐದನೇ ಪೀಳಿಗೆಯವರು ಇಲ್ಲಿದ್ದಾರೆ. ಸೊ ಅವರಿಂದ ಈ ಧಾರವಾಡ ಪೇಡಾದ ಬಾಬು ಸಿಂಗ್ ಠಾಕೂರ್ ಪೇಡಾದ ರೋಚಕ ಇತಿಹಾಸ ಮತ್ತು ಧಾರವಾಡ ಪೇಡಾದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಸೊ ಬನ್ನಿ. ಸೊ ಸಾಕಷ್ಟು ಜನ ಇಲ್ಲಿ ಬಂದ್ಕೊಂಡು ಆ ಧಾರವಾಡ ಪೇಡವನ್ನು ಇಲ್ಲಿ ತಗೊಳ್ತಾ ಇರೋದನ್ನು ನೀವು ನೋಡ್ಬೋದು. ಅದ್ರ ಜೊತೆಗೆ ಮತ್ತೊಂದು ವಿಶೇಷತೆ ಏನಂದರೆ, ಈ ಧಾರವಾಡ ಪೇಡದ ಸೃಷ್ಟಿಕರ್ತರಾದ ಓನರ್ ಆದಂಥ ದೀಪಕ್ ಸಿಂಗ್ ಠಾಕೂರ್ ಅವರು ಇಲ್ಲೇ ಅದನ್ನು ನೋಡ್ತಾ ಇರೋದನ್ನು ನಾವು ನೋಡ್ಬೋದು. ಸೊ ಅವ್ರ ಮನೆಯನ್ನು ನೀವು ನೋಡ್ಬೋದು ನೋಡಿ, ಹಳೆಯ ಮನೆ ಇದು. ನೂರ ಎಪ್ಪತ್ತೈದು ವರ್ಷಗಳಷ್ಟು ಹಳೆಯದಾದ ಮನೆ.
ಇದು ನಮ್ಮದು old hundred and seventy five years old ಮನೆ ಇದು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೂರ ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಧಾರವಾಡ ಒರಿಜಿನಲ್ ಪೇಡ ಅಥವಾ ಬಾಬು ಸಿಂಗ್ ಠಾಕೂರ್ ಪೇಡ ಅಥವಾ ಇದನ್ನು ಲೈನ್ ಬಜಾರ್ ಪೇಡ ಅಂತಲೂ ಕರೆಯಲಾಗ್ತದೆ.
ಹೌದು,
ಸೊ ಇದರ ಇತಿಹಾಸದ ಬಗ್ಗೆ ಸ್ವಲ್ಪ ನಮಗೆ ತಿಳಿಸ್ಕೊಡ್ತೀರಾ?
ಎಸ್ ಸರ್. ಅದು ಇದು ಏರಿಯಾ ಬಂದುಬಿಟ್ಟು ಇದು ಲೈನ್ ಬಜಾರ್ ಹೆಸರು ಬಂದಿದ್ದು ನಮ್ಮದು ಶಾಪ್ ಸರ್.
ಹಾಂ ಹಾಂ ಹಾಂ
ರೀಸನ್ ನಮ್ಮ ಶಾಪ್ ಆ್ಯಕ್ಚುಲಿ ಇದು ಏರಿಯಾ ಹೆಸರು ಕಾಕರ್ಗಲ್ಲಿ.
ಕಾಕರ್ಗಲ್ಲಿ. ಹಾಂ
ಎಸ್, ಬಟ್ಟು ಇಲ್ಲಿ ಏನಿದೆ ಅಂದರೆ ಮೊದಲೇ ನಮ್ಮದು ಶಾಪಿಗೆ ಲೈನ್ ಹತ್ತಾ ಇತ್ತಲ್ಲ, ಅದಕ್ಕೆ ಅದು ಲೈನ್ ಬಜಾರ್ ಅಂತೇಳಿ ಫೇಮಸ್ ಆಗಿದೆ.
ಹ್ಞೂ
ಯಾಕಂದರೆ ಬಜಾರ್ ಕೆಳಗಡೆ ಇದೆ.
ಅಂದರೆ ಹಾಂ
ಸೊ ಆ ಬಜಾರ್ ಹತ್ತಂಗೆ ಇದು ಫೇಮಸ್ ಆಗಿದೆ ಲೈನ್ ಬಜಾರ್ ಅಂತೇಳಿ.
ಇಲ್ಲಿ ಲೈನ್ ಹಚ್ತಿದ್ರು ಬೆಳಗ್ಗೆ ಐದು ಗಂಟೆಗೆ ಪೇಡವನ್ನು ತೆಗೆದುಕೊಳ್ಳಿಕ್ಕೆ ಲೈನ್ ಹಚ್ತಿದ್ರು.
ನಾವು ಲೈನ್ ಹಚ್ಚಿದ್ದು ಅವಾಗ ನಮ್ದು ಹೇಗಿತ್ತಂದರೆ production very limited quality, fifty K G hundred K G ಏನು ಪ್ರೊಡಕ್ಷನ್ ನಮ್ದು ಆ ದಿವ್ಸ ಇರುತ್ತಿತ್ತಿಲ್ಲ.
ಹಾಂ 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 ಹಾಂ
ಈಗ ಲೈನ್ ಹಚ್ಚಿದ ಮೇಲೆ ನಾವು ಹೆಡ್ ಕೌಂಟ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ನಾನು ಬಂದುಬಿಟ್ಟು ಅವಾಗ ಒಂದು ಏಯ್ಟ್ ನೈನ್ ಇಯರ್ಸ್ ಇದ್ದೆ.
ಹಾಂ ಸರ್.
ಸೊ ನಾವು ಹೆಡ್ ಕೌಂಟ್ ಮಾಡೋದು ಎಷ್ಟು ಮಂದಿ ಬಂದಿದ್ದಾರೆ, ಅದಕ್ಕೆ ನಮ್ಮದು ಪ್ರೊಡಕ್ಷನಿಗೆ ಡಿವೈಡ್ ಮಾಡಿ ಒಬ್ಬಂಗೆ half K G quarter K G ಏನು ಬರುತ್ತೆ ಅದು ಕೊಡ್ತಿದ್ವಿ ನಾವು,
ಹಾಂ ಸರ್. ಹಾಂ ಹಾಂ ಓ, ಲೆಕ್ಕ ಮಾಡಿ ನೀವು ಪೇಡಾದ ಪ್ರೊಡಕ್ಷನ್ ಮಾಡ್ತಿದ್ರಿ.
ಮಾಡ್ತಿದ್ವಿ.
ಸೊ ನೀವು ಮೂಲತಃ ಎಲ್ಲಿನವರು ಸರ್?
ನಾವು ಯು ಪಿ ಸರ್,
ಯಾವ ತಲೆಮಾರಿನವರು ಇಲ್ಲಿ ಬಂದರು ಸರ್?
ನಮ್ಮದು ಫಿಫ್ತ್ ಜನ್ರೇಷನ್ ಮೊದಲೇ ಇಲ್ಲೇ ಬಂದ್ವಿ ನಾವು.
ಹಾಂ, ಇಲ್ಲಿ ಬಂದ್ರಿ.
ಯು ಪಿನಲ್ಲಿ ಉನ್ನಾವ್ ಅಂಥೇಳಿ place.
ಈ ಉ ಪಿಯಲ್ಲಿ ಎಲ್ಲಿ ಇದ್ದರು? ಉನ್ನಾವದಲ್ಲಿ ಇದ್ರಿ.
Yes, it is near to Lucknow.
ಅಲ್ಲಿಂದ Migration ಆಗಲಿಕ್ಕೆ ಏನು ಕಾರಣ ಸರ್?
ಅಲ್ಲೇ ಪ್ಲೇಗ್ ಬಂದಿತ್ತು.
ಪ್ಲೇಗ್ ಬಂದಿತ್ತು ಆಗಿನ ಕಾಲದಲ್ಲಿ.
ಎಸ್,
ಪ್ಲೇಗ್ ಬಂದರೆ ಆಗಿನ ಕಾಲದಲ್ಲಿ ಇಡೀ ಊರು ಊರೇ ಖಾಲಿ ಆಗಿಬಿಡ್ತಿತ್ತು.
ಖಾಲಿ ಆಗ್ತಾಯಿತ್ತು, ಆ ಥರ ಇತ್ತು. ಸೊ ಆವಾಗ ಪ್ಲೇಗ್ ಏನು ಬಂದಿತ್ತಿಲ್ಲ.
ಹಾಂ
ಸೊ ನಮ್ಮದೆಲ್ಲ ಅಲ್ಲಿ ಲ್ಯಾಂಡ್ಸ್ ಅದು ಬೇಸಿಕ್ಲಿ ಫಾರ್ಮರ್ಸ್ ನಾವು, ಜಮೀದಾರ್ ಸರ್.
ಹಾಂ ಫಾರ್ಮರ್ಸು, ರೈತರು ನೀವು, ಹಾಂ ಜಮೀನ್ದಾರರು.
ಹಾಂ ಹೌದು
ಹಾಂ, ಠಾಕೂರ್ ಮನೆತನ ಅಂದರೆ ಜಮೀನ್ದಾರ್ ಮನೆತನ ಉತ್ತರ ಭಾರತದಲ್ಲಿ.
ಹೌದು, ಎಸ್. ಸೊ ಅಲ್ಲಿಂದ ನಾವು ಏನಾಯಿತು, ಈಗೆಲ್ಲ ಈ ಈ ಥರ ಆಗ್ತಾಯಿತ್ತು, ಪ್ಲೇಗ್ ಭಾಳ ಮಂದಿ ಸಾಯ್ತಾಯಿದ್ರು. ಸೊ ನಮ್ಮದು ಫ್ಯಾಮ್ಲಿ ಅಲ್ಲಿಂದ ಮೈಗ್ರೇಟ್ ಮಾಡಿದ್ವಿ.
ಹಾಂ ಹಾಂ
ನಾವು ಬಂದುಬಿಟ್ಟು ಫಸ್ಟ್ ಬಂದಿದ್ದು ಬಾಂಬೆ.
ಬಾಂಬೆ.
ಎಸ್,
ಯಾರು ಅವಾಗ ನಿಮ್ಮ ಯಾರಿದ್ರು ಅವಾಗ?
ನಮ್ಮ ಮೋಹನ್ ಸಿಂಗ್ ಅವರು.
ಮೋಹನ್ ಸಿಂಗ್ ಅವರು. ಹಾಂ ಹಾಂ
ಹಾಂ, ಸೊ ಅಲ್ಲೇ ಬಂದುಬಿಟ್ಟು ಅಲ್ಲೇನೂ ಸ್ವಲ್ಪ ಕಾಸ್ಟ್ ಆಫ್ ಲಿವಿಂಗ್ ಇದು ಬ ಜಾಸ್ತಿ ಇತ್ತು ಮುಂಬೈಯಲ್ಲಿ ಕಂಪೇರ್ಡ್ ಟು you P.
ಮುಂಬೈದಲ್ಲಿ. ಹಾಂ, ಮುಂಬೈದಲ್ಲಿ Settle ಆಗ್ತಿದ್ರಿ ನೀವು. ಆದರೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಇರೋದ್ರಿಂದ, ಅಲ್ಲಿ ವೆಚ್ಚ ಜಾಸ್ತಿ ಇರೋದ್ರಿಂದ ನೀವು ಧಾರವಾಡಕ್ಕೆ ಬಂದ್ರಿ.
ಹಾಂ, ಇಲ್ಲಿ ಬಂದು ನಾವು ಧಾರವಾಡಿಗೆ ಬಂದ್ವಿ. ಆವಾಗ ಧಾರವಾಡ ಆವಾಗ ಮುಂಬೈ ಪ್ರೊವಿನ್ಸ್ ಒಳಗೆ ಬರ್ತಿತ್ತು ಅದು.
ಧಾರವಾಡಕ್ಕೆ ಯಾಕೆ ಬಂದ್ರಿ? ಹಾಂ ಹಾಂ
Dharwad was also in Britishers ಇದ್ರೊಳಗಿತ್ತು ಅವಾಗ. ಸೊ ಅಪ್ ಟಿಲ್ ಇದು ಮುಂಬೈ ಮಟ್ಟ ಬರ್ತಿತ್ತು, ಮುಂಬೈ ಪ್ರೊವಿನ್ಸ್.
ಹಾಂ ಹಾಂ
ಈಗ ಹೆಂಗೆ ಮಹಾರಾಷ್ಟ್ರ ಕರ್ನಾಟಕ ಇದೆಯಲ್ಲ ಆ ಟೈಪ್. ಸೊ ಅವಾಗೇ ನಮ್ಗೆ ಅವರು ಹೇಗೆ ಕೆಳಗೆ ನೋಡ್ಕೊಂಡು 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 ಬಂದ್ರೆ, ಈಗ ಧಾರವಾಡಿಂದ ಹೆಂಗಿದೆ ಈಗ ನೀವು ಈಗ ನೋಡ್ತಾ ಇದ್ದೀರಿ, Dharwad was actually very beautiful place.
ಹಾಂ ಹಾಂ ಹೌದು
ಆಮೇಲೆ ಈಗಾಗಲೂ ನಿಮ್ಗೆ ಧಾರವಾಡ ಅಂದರೆ ಹೇಗಿದೆ, ಭಾಳಷ್ಟು ಮಂದಿ ವರ್ಕ್ ಎಲ್ಲೇ ಮಾಡ್ತಿದ್ದಾರೆ ಅಂದರು ಧಾರವಾಡಲ್ಲಿ ಬಂದುಬಿಟ್ರಂದರೆ ಅವರು they don't go back usually.
ಹೌದು.
ಸೊ ಆ ಥರ ಮೇ ಬಿ ಅವ್ರಿಗೆ ಇಲ್ಲಿನ ಲೈಕ್ ಆಯ್ತು.
ಅದು climate ಆಗಲಿ, ಆ nature ಆಗಲಿ, ಸಂಸ್ಕೃತಿ ಆಗಲಿ, ಎಲ್ಲರೂ ಇಷ್ಟಪಡುವಂಥ ನೇಚರ್ ಅದು.
So yes yes correct yes. ಇಲ್ಲ, ಆಮೇಲೆ ಏನಿತ್ತಂದ್ರು ಮೊದಲೇನು ಧಾರವಾಡ ನಮ್ಮದಷ್ಟೇ ಅಂತಿಲ್ಲ, ನೀವು ಎಷ್ಟೇ ಕವಿಗಳು ನೋಡ್ಬೋದು.
ಹೌದು
ಸೊ ಧಾರವಾಡಿಂದ ಹಿಸ್ಟ್ರಿ ಕಲ್ಚರಲ್ ಭಾಳ ರಿಚ್ ಇದೆ.
ಹೌದು
ಸೊ ಅದು ಏನಿದೆ, ಮೊದಲಿನ ಮಂದಿನೂ ಏನು ನೋಡ್ತಿದ್ರು, ಕಲ್ಚರ ನೋಡ್ತಿದ್ರು.
ಹೌದು,
ಸೊ ಹಾಗಾಗಿ ಅವ್ರಿಗೆ ಲೈಕ್ ಆಯ್ತು, ಅವರು ಇಲ್ಲೇ ಇದ್ಬಿಟ್ರು.
ಇಲ್ಲಿ ಬಂದರು. ಈಗ ಫಸ್ಟು ಬಂದದ್ದು ಇಲ್ಲೇ ಇದೇ ಮನೆನಾ?
ಎಸ್, ಇಲ್ಲೇ ಇದು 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 ಏನಿತ್ತಲ್ಲ, ಈಗ ಅವಾಗ ಸಣ್ಣ ಏನು ಇಷ್ಟೇ ಇತ್ತಿದ್ದು ಮನೆ
ಇಷ್ಟೇ. ಮತ್ತು ಫಸ್ಟ್ ಮನೆ ಇದೇನಾ? ಇದು ತಗೊಂಡಿದ್ದ ಅಥವಾ ಬಾಡಿಗೆ ಇದ್ದದ್ದು?
ಇದೆ. ಎಸ್ ಎಸ್ ಪರ್ಚೇಸ್ ಇದು.
ಇದು ಫಸ್ಟ್ ಬಂದಾಗ ಇದೇನೆ ಚ ಪರ್ಚೇಸ್ ಮಾಡಿದರು ಮೋಹನ್ ಸಿಂಗ್ ಠಾಕೂರ್ ಅವರು.
ಹೌದು, ಎಸ್. ಇದು ಅವಾಗ ಹೇಗಿತ್ತಂದರೆ ಇದು ಸಿಟಿ ಇರಲಿಲ್ಲ.
ಹಾಂ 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 ಸಿಟಿ ಇರಲಿಲ್ಲ. ಓಕೆ.
ಸಿಟಿ ಬಂದುಬಿಟ್ಟು ನಮ್ಮ ಗಾಂಧಿ ಚೌಕ್ ಹತ್ತಿರ ಓಲ್ಡ್ ಇದೆ ಅಲ್ಲ, ಗಾಂಧಿ ಚೌಕ್ ಹಿಂದ್ಗಡೆ ಅದು ಮೇನ್ ಧಾರವಾಡ ಲೈನ್, ನಮ್ಮ ಸುಭಾಷ್ ರೋಡ್ ಒಂದು ಮಾರ್ಕೆಟ್.
ಹಾಂ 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 ಹಾಂ
ಇದು ಸಿಟಿ ಹೊರಗಡೆ, ಇದು ಇದು ಎಕ್ಸ್ಕ್ಲೂಡೆಡ್ ಏರಿಯಾ ಅದು ಅವಾಗಿನ ಟೈಮ್ ಒಳಗೆ.
ಹಾಂ
ನಿಮ್ಗೆ ಅವಾಗಿನ ಟೈಮ್ ಒಳಗೆ ಬಾಗಲಕೋಟೆ ಪೆಟ್ರೋಲ್ ಬಂಕ್ ಲಾಸ್ಟ್, ಅಲ್ಲಿಂದ ನಂತರ ಎಷ್ಟು ಜಂಗಲ್ ಅದು. ಆ ಟೈಮಲ್ಲಿ ಇವರು ಬಂದುಬಿಟ್ಟು ಆ್ಯಸ್ ಬಸ್ ಸ್ಟ್ಯಾಂಡ್ ನಮ್ದು ಏನಿತ್ತಲ್ಲ ಇಲ್ಲೇ. ಸೊ ಈಗ ಇಲ್ಲೇ ಬಂದಮೇಲೆ ಏನಂದ್ರೆ ಮಾಡಬೇಕಲ್ಲ, ಸೊ ಅದಕ್ಕಾಗಿ ಅವರು ಇದು ನಮ್ಮದೊಂದು ಮನೆತನದ ಸ್ವೀಟ್, ಎನಿ ಫೆಸ್ಟಿವಲ್ಸ್ ಏನಂದ್ರೆ ಇತ್ತಂದ್ರೆ ನಾವು ಮಾಡೋದು ಸ್ವೀಟ್ ಇದು.
ಹೌದು. ಹ್ಞೂ ಹ್ಞೂ ಅಂದರೆ ನೀವು ಉತ್ತರ ಪ್ರದೇಶದಲ್ಲೂ ಇದನ್ನೇ ತಯಾರು ಮಾಡ್ತಾ ಇದ್ರಾ ಆ ಮನೆಯಲ್ಲೂ?
ಇಲ್ಲ, ಇದು ನಮ್ಮ ಮನೆಗೆ, ನಮ್ಮ ಸೆಲ್ಫ್ ಕನ್ಸಂಪ್ಷನಿಗೆ.
ಅಲ್ಲ, ಸೆಲ್ಫ್ ಕನ್ಸಂಪ್ಷನ್ಗೆ ಅಲ್ಲೂ ತಯಾರು ಮಾಡ್ತಾ ಇದ್ರ ಇದೇ ಸ್ವೀಟನ್ನು?
ಹಾಂ, ನಮ್ಮ ಮನೆಯಾಗ ಮಾಡೋ ಸ್ವೀಟ್ ಅದು.
ಅಂದರೆ ಮೂಲ ಧಾರವಾಡ ಪೇಡಕ್ಕಿಂತ ಇದು ಉತ್ತರ ಪ್ರದೇಶದ ಉನ್ನಾವ್ ಪೇಡ ಅಂತಲೂ ಬರ್ಬೋದಲ್ಲ?
ಇಲ್ಲ, ಬೇಸಿಕ್ಲಿ ಏನಿದೆ ಅಂದರೆ ಈಗ ನಮ್ಮದಲ್ಲಿ ಏನಿರುತ್ತೆ, ಮಿಲ್ಕ್ ಚಲೋ ಇರುತ್ತೆ ಆ ಸೈಡ್, ಆ ಮಿಲ್ಕಿಂದನೇ ಸ್ವೀಟ್ ಮಾಡೋದು ಒಂದು.
ಹಾಂ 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 ಹಾಂ
ಸೊ ಅದು ಮನೆಯಲ್ಲಿ ಈಗ ನಿಮ್ಮದು ಮಥುರಾನು ಫೇಮಸ್ ಇದೆ ಪೇಡೆಗಾಗಿ.
ಮಥುರಾ, ಉತ್ತರ ಪ್ರದೇಶ ಮಥುರಾ.
ಹೌದು, ಮಥುರಾವನು is very famous for Mathura peda ಅಂತೇಳಿ ಒಂದು ಪೇಡ ಇದೆ, ಒಂದು ಸ್ವಲ್ಪ ಬೇರೆ ಟೈಪ್ ಇರುತ್ತೆ.
ಹೌದು. ಹಾಂ ಹಾಂ ಹಾಂ
ಸೊ ಇದು ಏನಿದೆ, ಅಲ್ಲೇ ಮ್ಯಾಕ್ಸಿಮಮ್ ಸ್ವೀಟ್ಸ್ ಏನು ಪ್ರೊಡ್ಯೂಸ್ ಆಗ್ತಾವಲ್ಲ ಇಂಡಿಯಾ ಒಳಗೆ, ಯು ಪಿ, ಬಿಹಾರ್, ಡೆಲ್ಲಿ, ನಮ್ಮ ನಾರ್ದನ್ ಪಾರ್ಟ್ ಆಫ್ ಇಂಡಿಯಾನಲ್ಲಿ ಭಾಳ ವೆರೈಟೀಸ್ ಇದಾವೆ ಸ್ವೀಟ್ಸಲ್ಲಿ.
ಹ್ಞೂ ಹ್ಞೂ
ಸೊ ಇಲ್ಲೇ ಬಂದುಬಿಟ್ಟು ಕರ್ನಾಟಕ ನೀವು ಹೇಗೆ ಸೌತಿಗೆ ಹೋಗ್ತಾರಲ್ಲ, ಆ ಥರ ಆ ಟೈಪ್ ನಿಮ್ಮ ಸ್ವೀಟ್ಸ್ ಎಲ್ಲ ಚೇಂಜ್ ಆಗ್ತಾವೆ.
ಹ್ಞೂ ಹ್ಞೂ
ಆ ಸೈಡ್ ನಿಮ್ಗೆ ಮಿಲ್ಕ್ ಸ್ವೀಟ್ಸ್ ಭಾಳ ಸಿಗುತ್ತೆ, ಮಿಲ್ಕ್ ಸ್ವೀಟ್ಸಿಂದ ವೆರೈಟಿ ಭಾಳ ಇದೆ ಅದರ ಅಲ್ಲಿ ಆ ಸೈಡಲ್ಲಿ.
ಹ್ಞೂ ಹ್ಞೂ ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶದಲ್ಲಿ ಎಸ್ಪೆಷಲಿ.
ಎಸ್, because ಹಾಂ ಟೋಟಲ್ ನಾರ್ತ್ ಇಂಡಿಯಾದಲ್ಲಿ.
ಹಾಂ ಹಾಂ ಹಾಂ
ಯಾಕೆಂದರೆ ಮಿಲ್ಕ್ ಕನ್ಸಂಪ್ಷನ್ ಮೂರಾ, ಬಫೆಲೋಸ್ ಎಲ್ಲ ಅದರದ್ದು ಆ ಸೈಡ್ ಇದೆ.
ಹಾಂ
ಸೊ ಅದಕ್ಕಾಗಿ ಇದು ಬಂದುಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದು ಆ್ಯಸ್ ಎ ಇದು ನಾವು ಸಣ್ಣ ಬ್ಯಾಚ್ ಒಂದು ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಮಾರಿ ಅದರಿಂದ ನಾವು ಇದು ಮಾಡ್ತಿದ್ವಿ.
ಹ್ಞೂ ಸರ್ ಅಲ್ಲೇ ಬರ್ತೇನೆ ಒಂದು. ಸರ್, ಈಗ ಆ ಪೇಡಾವನ್ನು ನಿಮ್ಮ ಮೋಹನ್ ಸಿಂಗ್ ಠಾಕೂರ್ ಅವರ ಪತ್ನಿ ಮತ್ತು ಇವರು ಇಬ್ಬರು ಸೇರಿ ಮಾಡ್ತಿದ್ರಾ ಅಥವಾ ಎಂಟೈರ್ ಫ್ಯಾಮಿಲಿ ಅವ್ರು ಮಾಡ್ತಾಯಿದ್ರು?
ಮೋಹನ್ ಸಿಂಗ್ ಅವ್ರು. ಹೌದು, ಎಂಟೈರ್ ಫ್ಯಾಮ್ಲಿ. ಎಸ್, ಸೊ ನಮ್ಮದು ಮೊದಲಿಂದು ಹೇಗಿದೆ ಅಂದರೆ, ಎಸ್, ಮಾಡ್ತಾ ಇರುವ ಸ್ವೀಟ್, ಹಾಂ ಅದೇ ಸ್ವೀಟ ನಾವು ಏನು ಮಾಡಿದ್ವಿ, ಇಲ್ಲಿ ಬಂದ ತಕ್ಷಣ ನಮ್ಮ ಹತ್ರ ಏನಿರಲಿಲ್ಲ,
ಮನೆಯಲ್ಲೇ ಮಾಡ್ತಾಯಿದ್ರು. ಮನೆಯ ಉದ್ದೇಶಕ್ಕಾಗಿ ಮನೆಯಲ್ಲಿ ಏನೋ ಸಭೆ ಸಮಾರಂಭ ಆದಾಗ ಅದನ್ನು ಮಾಡ್ತಾಯಿದ್ರು. ಅದು ಓ ಏನು ಇಲ್ಲ, ಬಡತನ ಇತ್ತು ಅವಾಗ. ಏನಾದ್ರು ಉದ್ಯೋಗ ಮಾಡಬೇಕು ಅಂಬ ದೃಷ್ಟಿ, ಪರ ಊರಿಗೆ ಬಂದು ಯಾವುದಾದ್ರೂ ಉದ್ಯೋಗ ಮಾಡಬೇಕಲ್ಲ, ಅದಕ್ಕಾಗಿ ಮನೆಯಲ್ಲೇ ಒಂದು ಸ್ವೀಟ್ ಇದೆ, ಅದನ್ನು
ಹಾಂ, ಸೊ ಮಾಡ್ಬೇಕಂತೇಳಿ ಅದೇ ಸ್ಟಾರ್ಟ್ ಮಾಡಿದ್ದು. ಹೌದು, ಮಾಡಿ ಅದು ಅದೇ ಮಾಡಿ ಅದು ಸೆಲ್ ಮಾಡ್ತಿದ್ವಿ ನಾವು ಬಸ್ ಸ್ಟ್ಯಾಂಡಿಗೆ, ಟ್ರೈನ್ ಸ್ಟೇಷನ್ನಿಗೆ ತೊಗೊಂಡೋಗಿ ಮಾರೋದು.
ಹೇಗೆ ಸೈ ಸೆಲ್ ಮಾಡ್ತಾಯಿದ್ರು? ಬಸ್ ಸ್ಟ್ಯಾಂಡಲ್ಲಿ ಹೆಂಗೆ ಸ ಹೇಗೆ ಸೆಲ್ ಮಾಡ್ತಿದ್ರು? ಹೋ, ಬುಟ್ಟಿಗಳಲ್ಲಿ ತಗೊಂಡು ಹೋಗ್ತಾ ಇದ್ರು.
ಹಾಂ, ಬುಟ್ಟಿಗಳಲ್ಲಿ ತೊಗೊಂಡೋಗಿ
ಬುಟ್ಟಿಗಳಲ್ಲಿ ಪೇಡ ಮನೆಯಲ್ಲಿ ತ ಪೇಡವನ್ನು ತಯಾರು ಮಾಡಿ ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಮಾರ್ತಾ ಇದ್ರು ಮೋಹನ್ ಸಿಂಗ್ ಠಾಕೂರ್ ಅವರು.
ಹಾಂ ಹೋಗಿ ಮಾರೋದು. ಎಸ್ ಎಸ್,
ಇಲ್ಲಿಗೆ ಮೊದಲಿಗೆ ಬಂದ ತಲೆಮಾರಿನವರು ಅವರು.
ಕರೆಕ್ಟ್.
ಹಾಂ ಹಾಂ.
ಆಮೇಲೆ ಏನಾಯ್ತಂದರೆ ಇದು ನಮ್ದು ಇದು ಅವಾಗ ಈ ಟೈಪ್ ಮನೆ ಇರಲಿಲ್ಲ.
ಹಾಂ ಹಾಂ
ಸೊ ಬಾಬು ಸಿಂಗ್ ಅವ್ರು ಏನಿದ್ರಲ್ಲ ಈ ಮನೆ ಮಾಡಿದ್ರು ಅವರು.
ಅವ್ರು ಯಾರು ಬಾಬು ಸಿಂಗ್?
ಅವ್ರದ್ದು ಸನ್.
ಅವ್ರ ಸನ್. ಹಾಂ, ಬಾಬು ಸಿಂಗ್ ಠಾಕೂರ್ ಅವರು, ಅವ್ರದ್ದೇ ಹೆಸರನ್ನ ಇಟ್ಟಿದ್ರಿ ನೀವು?
ಹೌದು, ಕರೆಕ್ಟ್, ಅವ್ರದ್ದು ಹೆಸರು. ಅಂದರೆ ಈ ಮನೆ ಎಲ್ಲ ಮಾಡಿ ಇದು ಶಾಪ್ ಎಸ್ಟಾಬ್ಲಿಷ್ ಮಾಡಿದ್ರು ಅವ್ರು.
ಹಾಂ,
ಶಾಪ್ ಎಸ್ಟಾಬ್ಲಿಷ್
ಈ ಇಲ್ಲಿರುವ ಶಾಪನ್ನು ಕಟ್ಟಿದವರು ಬಾಬು ಸಿಂಗ್ ಠಾಕೂರ್ ಅವರು.
ಕರೆಕ್ಟ್,
ಅದಕ್ಕಾಗಿ ಬಾಬು ಸಿಂಗ್ ಠಾಕೂರ್ ಪೇಡ ಅಂತ ಅದಕ್ಕೆ ಹೆಸರನ್ನ ಇಟ್ಟಿದ್ದೀರಿ.
ಹೆಸರಿದೆ.
ಅದರ ಈ ಪೇಡಾದ ಬೆಳವಣಿಗೆಗೆ ಪ್ರಮುಖ ಕಾರಣರವರು.
ಪ್ರಮುಖ ಕಾರಣ ಅವ್ರು ಸ್ಟಾರ್ಟ್ ಮಾಡಿದ್ದ.
ಸ್ಟಾರ್ಟ್ ಮಾಡಿದ್ರು.
ಅವಾಗೂ ನಮ್ದೇನಿತ್ತು, ಸಣ್ಣದ ಶಾಪ್ ಇತ್ತು ಇದು.
ಹಾಂ
ಓಕೆ, ಪೇಡ ಮಾರಿ ಇಷ್ಟ ಮಾರ್ತಿದ್ವಿ ನಾವು.
ಹಾಂ,
ಬಟ್ ಇದು ಆ್ಯಕ್ಚುಲಿ ಗ್ರೋತ್ ಆಗಿದ್ದು ನಮ್ಮ ಗ್ರ್ಯಾಂಡ್ ಫಾದರ್ ಇದ್ದಾಗ, ರಾಮ್ ರತನ್ ಸಿಂಗ್ ಠಾಕೂರ್ ಅವರಿದ್ದಾಗ ತುಂಬ ಫೇಮಸ್ ಆಯ್ತು ಇದು.
ರಾಮ್ ರತನ್ ಸಿಂಗ್ ತುಂಬ ಫೇಮಸ್ ಆಯಿತು.
ಹ್ಞೂ,
ಈ ಅಂಗಡಿನೂ ಅಂಗಡಿ ಯಾವಾಗ ಯಾರು ಸ್ಟಾರ್ಟ್ ಮಾಡಿದ್ದು? ಬಾಬು ಸಿಂಗ್ ಠಾಕೂರ್ ಅವರು ಸ್ಟಾರ್ಟ್ ಮಾಡಿದ್ರು.
ಎಸ್,
ಅದಕ್ಕಿಂತ ಪೂರ್ವದಲ್ಲಿ ಮೋಹನ್ ಸಿಂಗ್ ಠಾಕೂರ್ ಅವರು ಆ ಹೊರಗಡೆನೆ ಮಾರಾಟ ಮಾಡ್ತಾಯಿದ್ರು.
ಅವರು ಹೊರಗಡೆ ಮಾಡ್ತಾರೆ.
ಭಾಳ ಕಷ್ಟಪಟ್ಟಿರ್ಬೇಕು ಪಾಪ ಅವರು.
ಹೌದು, ಮೇನ್ ಕಷ್ಟ ಅವ್ರು ಭಾಳ ಕಷ್ಟಪಟ್ಟಿದ್ದು.
ಹಾಂ ಹಾಂ, ಅದೇ ಅದೇ. ಹಾಂ
Correct. Till two thousand two ಮಟ್ಟ ಬರೀ ಪೇಡ ಇತ್ತು ಇಲ್ಲಿ, ಮತ್ತು ಏನೂ ಮಾಡಲಿಲ್ಲ ನಾವು.
ಹಾಂ ಹಾಂ, ಪೇಡ ಮಾತ್ರ ಮಾಡ್ತಿದ್ರಿ, ಏನೂ ಮಾಡಲಿಲ್ಲ.
ಟೂ ತೌಸಂಡ್ ಟೂ ಅಲ್ಲಿ ನಾವು ನಮ್ಕಿನ್ ಸ್ಟಾರ್ಟ್ ಮಾಡಿದ್ವಿ.
ನಮ್ಕಿನ್ ಸ್ಟಾರ್ಟ್ ಮಾಡಿ ಸರ್, ಅಲ್ಲಿ ಬರೋಣ ಈಗ ನಾವು.
ಹಾಂ,
ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಪೇಡಾವನ್ನು ತೆಗೆದುಕೊಳ್ಳಿಕ್ಕೆ ಲೈನು ಹಚ್ತಿದ್ರಂತೆ ಆಗಿನ ಕಾಲದಲ್ಲಿ.
ಹೌದು ಹೌದು,
ಈಗ ಗ್ರಾಹಕರೊಬ್ಬರು ಹೇಳಿದ್ರು ನನಗೆ, ಸುಮಾರು ಒಂದು ಎಂಬತ್ತು ವರ್ಷ ಆಗಿದೆ ಅವರಿಗೆ, ಇದೇ ಊರವರು, ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ ಅವರು.
ಕರೆಕ್ಟ್. ಹ್ಞೂ,
ಒಂದು ಒಂದೂವರೆ ಕಿಲೋಮೀಟ್ರ್ವರೆಗೂ ಲೈನ್ ಇರ್ತಿತ್ತಂತೆ ಇಲ್ಲಿ.
ಹೌದು ಹೌದು, ಕರೆಕ್ಟ್.
ಸೊ ಕೆಲವರಿಗೆ ಸಿಕ್ತಿತ್ತಂತೆ ಪೇಡ, ಕೆಲವರಿಗೆ ಸಿಗೋದಿಲ್ಲ.
ಕೆಲವು ಸಿಗಲ್ಲ.
ಅದ್ರ ಬಗ್ಗೆ ನೀವು ಹೇಳ್ತೀರಾ? ನೀವು ಅದು ನೆನಪುಗಳನ್ನ.
ಇಲ್ಲ, ನಾನು ಅಪ್ ಟಿಲ್ ನಾನು ಆಲ್ಮೋಸ್ಟ್ ಟೆನ್ ಇಯರ್ಸ್ ಇದ್ದೆಲ್ಲ, ನೈಂಟಿ ಫೋರ್ ಮಟ್ಟ ಅಂದ್ರೆ ನಾನು ಹಾಂ ನಾನು ಇಲ್ಲಿ ಅಂಗಡಿಯಲ್ಲಿ ಕೊಡ್ತಿದ್ದೆ.
ಹಾಂ, ನೀವು ಹತ್ತು ವರ್ಷ ಇದ್ದಾಗ. ಹಾಂ, ಓ, ಹತ್ತು ವರ್ಷ ಇದ್ದಾಗಲೇ ನೀವು ಬಿಸ್ನೆಸ್ಸಿಗೆ ಇನ್ವಾಲ್ವ್ ಆಗಿದ್ರಿ.
ಎಸ್ ಎಸ್ ಕರೆಕ್ಟ್.
ಹಾಂ ಹಾಂ
ಸೊ ನಮ್ದು ಏನಿತ್ತಂದರೆ ನಾವು ಬರೋದು ಮಾರ್ನಿಂಗ್ ಕೌಂಟ್ ಮಾಡೋದು, ಅದು ಎಷ್ಟು ಮಂದಿ ಇದ್ದಾರೆ ಅದೆಲ್ಲ ಕೌಂಟ್ ಮಾಡಿ ಬಂದು ಹೇಳಬೇಕಾಗುತ್ತೆ.
ಹಾಂ ಹಾಂ ಹಾಂ, ನಿಮ್ಮ ಅಜ್ಜನಿಗೆ ಅಪ್ಪನಿಗೆ ಹೇಳಬೇಕು.
ಎಸ್, ಮೈ ಗ್ರ್ಯಾಂಡ್ ಫಾದರಿಗೆ.
ಹಾಂ, ಹೇಳಬೇಕು ಎಷ್ಟು ಜನ ಇದ್ದಾರೆ, ಲೈನ್ ಹಚ್ಚಿದ್ದಾರೆ ಅಂದ್ಕೊಂಡು.
ಹಾಂ, ಇದ್ದಾರೆ ಅಂದ್ರೆ ಅಷ್ಟು ಹಾಂ ಇಷ್ಟು ಪೇಡ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಲೈನ್ ಹಚ್ತಿದ್ರಿ ಇಲ್ಲಿ?
ಅವರು ಫೈವ್ ತರ್ಟಿ ಸಿಕ್ಸಿಗೆ ಲೈನ್ ಸ್ಟಾರ್ಟ್ ಆಗ್ತಿತ್ತು ಅದು.
ಓ, ಲೈನ್ ಅವಾಗ ಬೆಳಿಗ್ಗೆ
ಹೌದು, ಅಂದರೆ ನಮ್ದು ನೈನ್ ಥರ್ಟಿಗೆ ಸ್ಟಾ ಸ್ಟಾರ್ಟ್ ಆಗ್ತಿತ್ತು shop, ten thirty eleven max ಎಲ್ಲ ಖಾಲಿ ಮುಗಿದೋಗ್ಬಿಡುತ್ತೆ.
ಒಂದು ತಾಸಲ್ಲಿ ಖಾಲಿ ಆಗಿಬಿಡ್ತದೆ.
ಒಂದರಿಂದ one and half hour.
ನಿಮ್ಮದು ಶಾಪು ಸ್ಟಾರ್ಟ್ ಆಗೋದು ನೈನ್ ಥರ್ಟಿಗೆ, ಆದ್ರೆ ಲೈನ್ ಇರೋದು ಐದು ಮೂವತ್ತಕ್ಕೆ ಲೈನ್ ಹಚ್ತಿದ್ರಿ ಇಲ್ಲಿ.
Yes, ಹೌದು, ಅದು ಒನ್ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಶಾಪ್ ಕ್ಲೋಸ್ ಆಗಿಬಿಡ್ತಿತ್ತು.
ಹಾಂ ಹಾಂ, ಯಾಕದು?
ಅಂದರೆ ಅಷ್ಟೇ ನಮ್ದು ಕ್ವಾಂಟಿಟಿ ಇರ್ತಿತ್ತು.
ಓಹೋ,
ನಾವು ಅವಾಗೇನಿತ್ತು, ಲೇಬರ್ಸ್ ಎಲ್ಲ ಏನಿಲ್ಲ, ಅಷ್ಟು ಮಾಡಿದ ಮನೆ ಮಂದಿ ಈ ಮನೆಯಲ್ಲಿ ಹಿಂದ್ಗಡೆ ತಯಾರು ಮಾಡ್ತಿದ್ವಿ.
ಹಾಂ ಹಾಂ ಹಾಂ, ಈ ಮನೇಲೇ ತಯಾರು ಮಾಡ್ತಿದ್ರಿ ಪೇಡವನ್ನು? ಇದೇ ಮನೇಲಿ? ಹಾಂ ಹಾಂ
ಅವಾಗ ನಾವು ಮನೆ ಮಂದಿನ ಒಂದು ನಾಲ್ಕೈದು ಮಂದಿನ ಕೂಡಿ ಮಾಡ್ತಿದ್ವಿ ಪೇಡ.
ಹಾಂ ಹಾಂ ಹಾಂ
ಸೊ ಅವಾಗ ಹೇಗಿದೆ, ಒಂದು ನಿಮ್ಗೆ ಎಷ್ಟು ಕೆಪಾಸಿಟಿ ಇರುತ್ತಲ್ಲ, ಅದು ಮ್ಯಾನ್ಯುವಲ್ ಮಾಡಬೇಕಂದ್ರೆ ನಿಮ್ಗೆ ಮಿನಿಮಮ್ ಟೂ ಅವರ್ಸ್ ನಿಮ್ಗೆ ಇದು ಮಾಡಬೇಕಾಗತ್ತೆ.
ಹಾಂ,
ಕಳಾಯಿ ನಿಮ್ಗೆ ಅದು ಹಳೆ ಬಾಳಿಗೆ ತೋರಿಸಿದೆ ಅಲ್ಲ ನಾನು, ಅದರಲ್ಲಿ ನಿಮ್ಗೆ ಕೌಂಚ ಮಾಡಬೇಕಾಗತ್ತೆ.
ಹೌದು ಹೌದು. ಹಾಂ, ಖವಾ ಎಲ್ಲ ತಯಾರು ಮಾಡಬೇಕಾಗ್ತದೆ.
ನಾನು ಆಲ್ಮೋಸ್ಟ್ ಹಾಂ ಅದು ಲೆವೆನ್ ಲೆವೆನ್ ಇಯರ್ ಇದ್ದೆ, ಲೆವೆನ್ ಲೆವೆನ್ ಟ್ವೆಲ್ ಇಯರ್ಸ್ ಇದ್ದಾಗ ಆಲ್ಮೋಸ್ಟ್ ನಾವು ಇವತ್ತೇನು ಲೇಬರ್ಗಳು ವರ್ಕ್ ಮಾಡ್ತಾ ಇದ್ದಾರಲ್ಲ, ಅದು ನಾನು, ನನ್ನ ಬ್ರದರ್, ಎಲ್ಲರೂ ಕೂಡ ಅವೆಲ್ಲ ನಾವು ಮಾಡ್ತೀವಿ.
ಹ್ಞೂ ಹ್ಞೂ, ಓ. ಓಹೋ, ಈಗ ಲೇಬರ್ ಏನು ವರ್ಕ್ ಮಾಡ್ತಾ ಇದ್ರಲ್ಲ ಅದನ್ನು ನೀವು ಮಾಡ್ತಿದ್ರಿ ಅವಾಗ?
ಎಸ್, ಆವಾಗ ನಮ್ಮ ಹತ್ತಿರ ಬೇರೆ ಲೇಬರ್ಸ್ ಇರಲಿಲ್ಲ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನಮ್ಮದು ಅಪ್ ಟಿಲ್ ನನ್ನ ಕಾಲೇಜ್.
ನಿಮಗೂ ಪೇಡ ತಯಾರು ಮಾಡ್ಲಿಕ್ಕೆ ಬರ್ತದೆ ಪೂರ್ತಿಯಾಗಿ?
ಹೌದು, ಎಸ್, ಎದಕ್ಕಂದರೆ ಮೇನ್ ನಮ್ದು ಅದೇ ಇಲ್ಲೇ ಅದೇ ಇರುವುದಿಲ್ಲ.
ಹ್ಞೂ
ಸೊ ನಮ್ಮ ನಾವು ಏನು ಏಜಲ್ಲಿ ಸಣ್ಣ ಇದ್ವಿಲ್ಲ, ಆವಾಗಿಂದ ನಾವು ಡೈಲಿ ಏನೇನು ಒಂದೊಂದು ಒಂದೊಂದು ವರ್ಕ್ ಮಾಡ್ತಿದ್ವಿ.
ಹಾಂ,
ಇನ್ಫ್ಯಾಕ್ಟ್ ಇಲ್ಲೇ ನಾವು ಇಲ್ಲೇ ಪೇಡ ಪ್ಯಾಕ್ ಮಾಡ್ತಿದ್ವಿ, ಇದೇ ಸ್ಪೇಸಲ್ಲಿ ಇಲ್ಲೇ ನಾವು ಪೇಡ ಪ್ಯಾಕ್ ಮಾಡ್ತಿದ್ವಿ.
ಇಲ್ಲೇ ಮಾಡ್ತಿದ್ರಿ ಪೇಡ? ಹಾಂ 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 ಹಾಂ
ಇದು ಅವಾಗ ಇದ್ದಿರಲಿಲ್ಲ, ಓಕೆ, ಇದು ಫರ್ನಿಚರ್ ಅದು ಇರಲಿಲ್ಲ.
ಹಾಂ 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 ಹಾಂ
ಸೊ ಇಲ್ಲೇ ನಾವು ಪ್ಯಾಕ್ ಮಾಡ್ತಿದ್ವಿ. ನಾನು ನನ್ನ ಯಂಗರ್ ಬ್ರದರು ಉಮೇಶ್ ಅಂಥೇಳಿ, ಅವನು ಅವ ಕೋವಿಡಲ್ಲಿ ತೀರ್ಕೊಂಡ ಅವನು ಸೆಕೆಂಡ್ ವೇವಲ್ಲಿ.
ಹಾಂ ಹಾಂ
ಸೊ ನಾನು ಇಬ್ಬರು ಕೂಡಿ ನಾವು ಇಬ್ಬರು ಕೂಡಿ ಪೇಡ ಪ್ಯಾಕ್ ಮಾಡ್ತಿದ್ವಿ.
ಯಾಕೆ ಮಾಡ್ತಾ ಅನ್
ಆವಾಗ ನಾವು ಪೇಪರಲ್ಲಿ ಕೊಡ್ತಿದ್ವಿ.
ಒಬ್ಬರು ಬಂದರು ಸಂಯುಕ್ತ ಕರ್ನಾಟಕ ಪೇಪರಲ್ಲಿ ಅದನ್ನು ಹಾಕಿ ಕೊಡ್ತಿದ್ರು ಅವಾಗ ಅಂತ ಹೇಳಿದ್ರು ನಮಗೆ.
ಹಾಂ, ಕರೆಕ್ಟ್ ಕರೆಕ್ಟ್. ಅಂದರೆ ನಾವು ಏನು ಮಾಡ್ತಿದ್ವಿ, ಫಸ್ಟ್ ಅಲ್ಲೇ ಹಾಂ ಪೇಪರ್ ಆಗಿತ್ತು.
ಬಾಕ್ಸ್ ಇಲ್ಲ ಆಗಿತ್ತು ಅವಾಗ, ಪೇಪರಲ್ಲಿ ಹಾಕಿ ಕೊಡ್ತಿದ್ರಿ. ಹಾಂ ಹಾಂ
ಸೊ ಪೇಪರಲ್ಲಿ ನಾವು ಅಲ್ಲೇ ಒಂದು ತಕಡಿ ಇತ್ತದು.
ಒಬ್ರಿಗೆ ಎಷ್ಟು ಕೊಡ್ತಿದ್ರಿ? ಓ, ಎಷ್ಟು ಕೊಡ್ತಿದ್ರಿ ಪೇಡ?
ಅದೇ ಟೋಟಲ್ ಎಷ್ಟು ಈಗ ಒಂದು ಐವತ್ತು ಮಂದಿ ಇದ್ದಾರೆ ಅಂದ್ರೆ ನಮ್ಮ ಕಡೆ ಒಂದು ಹಂಡ್ರೆಡ್ ಕೆ ಜಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ.
ಹಾಂ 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 ಓ, ಎಲ್ಲರಿಗೂ ಸಿಗುವ ಹಾಗೆ ಸರಿಯಾಗಿ ಹಂಚ್ತಿದ್ರಿ ಅದನ್ನು, ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಡಿಮೆ ಹೋಗಂಗಿಲ್ಲ.
ಸೊ ಎವ್ರಿಗೆ ಟೂ ಕೆ ಜಿಸ್ ಬರ್ತಿತ್ತು ಆ ಥರ ಅಷ್ಟೇ. ಎಸ್, ಡಿವೈಡ್ ಮಾಡಿ. ಹಾಂ ಹಾಂ, ನಿಮ್ಗೆ ಯಾರು ಬೇಕಂದ್ರೆ ಮತ್ತೆ ಸೆಕೆಂಡ್ ಟೈಮ್ ಅವ್ರು ಕ್ಯೂ ಹೋಗಿ ಹಚ್ಚಿ ಬರ್ಬೇಕು ಎಕ್ಸ್ಟ್ರಾ ಬೇಕಂದ್ರೆ.
ಈ ಪೇಡವನ್ನು ಯಾವುದರಿಂದ ಮಾಡಲಾಗ್ತದೆ?
ಹಾಂ, ಅಂದರೆ ಮಿಲ್ಕ್ ಆ್ಯಂಡ್ sugar, buffalo milk
ಹಾಂ, ಮಿಲ್ಕ್ ಯಾವುದರಿಂದ ಮಾಡಿ ಅಂದರೆ ಎಮ್ಮೆ ಹಾಲಿನಿಂದ ನೀವು ಈ ಪೇಡವನ್ನು ಮಾಡ್ತೀರಿ.
ಪೇಡ ಮಾಡೋದು.
ಆ ಎಮ್ಮೆ ಹಾಲನ್ನು ಎಲ್ಲಿ, ಯಾವ ಎಮ್ಮೆ, ಅಥವಾ ಧಾರವಾಡ ಎಮ್ಮೆನ ಅಥವಾ ಬೇರೆ ಕಡೆಗೆ?
ಹೌದು. ಇಲ್ಲ, ಇದು ಬಂದುಬಿಟ್ಟು ಒಂದು ಮೂರ ಮೂರಾ ಬಫೆಲೋ ಮತ್ತು ನಮ್ಮ ಧಾರವಾಡಿ.
ಮೂರ. ಹಾಂ, ಧಾರವಾಡ ಎಮ್ಮೆ.
ಎಸ್, ಇದು ಏನಿತ್ತಂದರೆ ಇಷ್ಟು ಟೈಮಲ್ಲಿ ಇದಕ್ಕೆ ಧಾರವಾಡ ಎಮ್ಮೆ ಅಂತ ಗುರ್ತಿರಲಿಲ್ಲ ಯಾರಿಗೂ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಮೂರಾ ಎಮ್ಮೆ ಅಂತೇಳಿನ ಟ್ರೀಟ್ ಮಾಡ್ತಿದ್ರು.
ಹ್ಞೂ
ಸೊ ಅದು ಬಂದುಬಿಟ್ಟು ಅಗ್ರಿಕಲ್ಚರ್ದವರು ಈಗ ಒಂದು ಸುಮಾರು ಒನ್ ಇಯರ್ ಹಿಂದ್ಗಡೆ ಅದು ರಿಸರ್ಚ್ ಮಾಡಿ ಅದರದ್ದು ಡಿ ಎನ್ ಎ ಎಲ್ಲ ಟೆಸ್ಟ್ ಮಾಡಿ ಇದು ಇಂಡಿಜಿನಿಯಸ್ ಧಾರವಾಡ ಎಮ್ಮೆ ಅಂಥೇಳಿ ಅದಕ್ಕೆ ಟ್ಯಾಗ್ ಬಂದಿದೆ.
ಹ್ಞೂ ಟ್ಯಾಗ್ ಬಂತು. ಈಗ ಸದ್ಯ ಬಂದದ್ದು ಅದು.
ಹಾಂ, ಬಟ್ ಅದು ಅದು ಇಲ್ಲ, ಅದು ಈಗ ಟ್ಯಾಗ್ ಈಗ ಮಾಡಿದ್ದಾರೆ ಅವರು, ಅಂದರೆ ಅವರು ಫೈಂಡ್ ಔಟ್ ಈಗ ಮಾಡಿದ್ದಾರೆ.
ಅದಕ್ಕಿಂತ ಮೊದಲು ನೀವು ಅದನ್ನು ಯೂಸ್ ಮಾಡ್ತಿದ್ರಿ? ಹಾಂ ಹಾಂ ಫೈಂಡ್ ಔಟ್ ಈಗ ಮಾಡಿದ್ದಾರೆ.
But it it is actually Dharwad breed only. ಯಾಕಂದರೆ ಆ ಟೈಪ್ ಆ ಟೈಮಲ್ಲಿ ನಿಮ್ಗೆ ತುಂಬ ಫಾರೆಸ್ಟ್ ಎಲ್ಲ ಇತ್ತು, ಸೊ ವೆಜಿಟೇಷನ್ ಎಲ್ಲ ಗ್ರೀನ್ ಇತ್ತಲ್ಲಿ.
ಹಾಂ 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 ಅವಾಗ ಪೂರ್ತಿ ಫಾರೆಸ್ಟ್ ಏರಿಯಾ ಆಗಿತ್ತು ಇದು. ಹಾಂ ಹಾಂ ಹಾಂ
ಸೊ ಹಾಗಾಗಿ ಮಿಲ್ಕ್ ಅದು ಇಂಡಿಜಿನಿಯಸ್ ಬಫೆಲೋ ಆಫ್ ಧಾರವಾಡ ಅದು.
ಈಗ ಧಾರವಾಡ ಎಮ್ಮೆ ಹಾಲನ್ನು ತೆಗೆದುಕೊಂಡು ನೀವು ಇದನ್ನು ಮಾಡ್ತಿದ್ರಿ.
ಎಸ್ ಎಸ್
ಅಂದರೆ ಸುತ್ತಮುತ್ತಲು ಎಲ್ಲ ಕಡೆಗೆ ನೀವು ಸಂಗ್ರಹ ಮಾಡ್ಲಿಕ್ಕೆ ಹೋಗ್ತಿದ್ರ ಅಥವಾ ಬಂದು ಕೊಡ್ತಿದ್ರ ಇಲ್ಲಿ ಅವಾಗ?
ಇಲ್ಲ, ನಾವು ಏನು ಮಾಡ್ತಿದ್ವಿ ಅಂದ್ರೆ ನಮ್ಮ ಕಡೆ ಸಾಕಷ್ಟು ಹಳ್ಳಿಯಲ್ಲಿ ಮಂದಿ ಏನಿರುತ್ತಾರಿಲ್ಲ, ಅವರು ತಗೊಳ್ಕೊಂಡು ಇಲ್ಲಿ ಬರ್ತಿದ್ರು. ಸೊ ನಾವು ಅದಕ್ಕೆ ಏನು ಮಾಡ್ತಿದ್ವಿ, ಖವಾ ಮಾಡಿ ಆಮೇಲೆ ಪಡೆ ಪೇಡೆ ಮಾಡ್ತಿದ್ವಿ.
ಆಗ ನಿಮ್ಮ ಪೇಡೆಯನ್ನು ತಿಂದಂಥ ಜನರ ರೆಸ್ಪಾನ್ಸ್ ಹೆಂಗಿರ್ತಿತ್ತು? ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಹೆಂಗಿರ್ತಿತ್ತು? ನಿಮ್ಮ ಅಜ್ಜ ಮುತ್ತಜ್ಜ ಅವರು ಹೇಳಿರ್ಬೋದು ನಿಮಗೆಲ್ಲ.
ಸರ್ ಅವಾಗ ಅವಾಗ ಏನಿರುತ್ತಿತ್ತಂದ್ರೆ ಅವಾಗ ಫೇಮಸ್ ಅಂದರೆ ಸರ್, ಫೇಮಸ್ ಆಗಕ್ಕೆ ಓನ್ಲಿ ಒನ್ ರೀಸನ್ ಏನಿದೆ ಅಂದರೆ ಕ್ವಾಲಿಟಿ.
ಇದು ಹ್ಯಾಂಗೆ ಫೇಮಸ್ ಆಯಿತು ಅಂತ? ಹಾಂ, ಕ್ವಾಲಿಟಿ. ಹಾಂ ಹಾಂ
ಈಗ ನಿಮ್ಗೆ ಯಾವುದಂದ್ರೆ ವಸ್ತು ನಿಮ್ಗೆ ಲೈಕ್ ಆತಂದರೆ ಅದೇ ವರ್ಡ್ ಆಫ್ ಮೌತಿಂದ ಹೋಗುತ್ತೆ.
ಹಾಂ ವರ್ಡ್ ಅಪ್ ತನ್ನಂತಾನೇ ಫೇಮಸ್ ಆಗ್ತಾ ಹೋಗ್ತಾ, ಅದಕ್ಕೇನು ಆ್ಯಡ್ ಬೇಕಂತ ಇಲ್ಲ.
ಎಸ್, ಹಂಗೆ ಫೇಮಸ್ ಆಗೋದು ಇಲ್ಲ.
ಹಾಂ ಹಾಂ
ಸೊ ಅದಕ್ಕಾಗಿ ಅವ್ರಿಗೇನಂದ್ರೆ ಡೆಫಿನೆಟ್ಲಿ ಈಗ ಮೊದಲಿಗತೆ ಈಗ ನಿಮ್ಗೆ react there there was no reaction video ಏನೂ ಇರಲಿಲ್ಲ.
ಹಾಂ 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 ಹಾಂ
ಬರೋರು ಕಸ್ಟಮರ್, ಪೇಡೆ ತೊಗೊಳ್ಳೋರು, ಹೋಗೋರು. ಓಕೆ, ಸೊ ಆ ಟೈಮ್ ಇಷ್ಟು ಯಾರಿಗೂ ಐಡಿಯಾನೂ ಇರಲಿಲ್ಲ, ಅಡ್ವರ್ಟೈಸಿಂಗ್ ಮಾರ್ಕೆಟಿಂಗ್ ಏನಂತೂ ಇಲ್ಲ.
ಹಾಂ
ಚೆನ್ನಾಗಿ ಅನ್ನಿಸ್ತಿತ್ತು ಪೇಡೆ.
ಹ್ಞೂ
ಅವರು ಬರಬೇಕಂದ್ರೆ ನಮ್ಮದು ಕಂಡೀಷನ್ ಹಿಂಗೆ ಇರ್ತಿತ್ತು ಅಂದರೆ ಲಿಮಿಟೆಡ್ ಪ್ರೊಡಕ್ಷನ್.
ಹ್ಞೂ ಲಿಮಿಟೆಡ್ ಬೆಳಿಗ್ಗೆ ಕ್ಯೂ.
ಸೊ ಹಾಗಾಗಿ ಅವ್ರು ಕ್ಯೂ ಆಗಿ ನಿಂತು ಅವಾಗ ಏನು ಕಸ್ಟಮರ್ಸಿಂದ ಏನು ಅಂದರೆ ಮೊದಲೇ ಹೆಂಗಿತ್ತು ಅಂದರೆ ಕಸ್ಟಮರ್ಸಿಗೆ ಏನು ಬೇಕಿಲ್ಲ, ಎಲ್ಲಿ ಸಿಗುತ್ತಿತ್ತಲ್ಲ ಅಲ್ಲೇ ಹೋಗಿ ತೊಗೋತಿದ್ರು ಅವ್ರು.
ಹಾಂ ಹೌದು ಹೌದು ಹೌದು.
ಈಗ ನೀವು ತೊಗೊಂಡ್ರಂದ್ರೆ ಈಗ ಏನು ಮಾಡ್ತೀರಿ ನೀವು, ಆ ಇದು ಬೇಡ ಅದು ಬೇಡ, ಬೇಗ ಹೋಗ್ಬೇಕು ನನಗೆ.
ಹಾಂ, ಈಗ ಯಾವ್ದು ಪೇಡ ಒರಿಜಿನಲ್ ಅಂತ ಗೊತ್ತೇ ಹೇಳೋದು ಕಷ್ಟ.
ಹಾಂ ಎಸ್, ಈಗ ಅವ್ರಿಗೇನಂತಾರೆ ಟೈಮ್ ಇಲ್ಲ ಅಷ್ಟು, ಅಲ್ಲಿ ಹೋಗಿ ತೊಗೊಳೋದು ನಮ್ಮ ಕಡೆ ಟೈಮ್ ಇಲ್ಲ, ನಾವು ಬೇಗಿದೆ ಇಲ್ಲೇ ತೊಗೊಂಡು ಹೋಗ್ಬಿಡುವ.
ಹಾಂ, ಈಗ ಕ್ಯೂ ಹಚ್ಕೊಂಡಿರ್ತಿದ್ರು, ಇದು ಇವತ್ತು ಇವತ್ತು ಸಿಗಲಿಲ್ಲ ನಮಗೆ ಪೇಡ ಅಂದ್ರೆ ನಾಳೆ ಮತ್ತೆ ಬರ್ತಿದ್ರ?
ಹಾಂ, ನಾಳೆ ಮತ್ತೆ ಬರ್ತಿದ್ರು.
ಮತ್ತೆ ಬರ್ತಿದ್ರು. ಹಾಂ ಹಾಂ ಹಂಗೇನಾದ್ರು ಕ್ಯೂ ಹಚ್ಚಿದಾಗ ಗಲಾಟೆ ಆಗಿದ್ದು, ದೊಡ್ಡ ದೊಂಬೆ ಆಗಿದ್ದು ಏನಾದ್ರು ಉಂಟಾ?
ಎಸ್, ಇಲ್ಲ ಇಲ್ಲ ಏನೂ ಆಗಿಲ್ಲ ಸರ್.
ಹಂಗೇನಿಲ್ಲ, ಶಾಂತ ರೀತಿಯಿಂದ ಬಂದ್ಕೊಂಡು ತಗೊಂಡು ಹೋಗ್ತಿದ್ರು.
ಎಸ್ ಎಸ್ ಇನ್ನು ಹೌದು ಹೌದು.
ಯಾಕಂದ್ರೆ ಒಂದೂವರೆ ಕಿಲೋಮೀಟರ್ಗಳಷ್ಟು ಕ್ಯೂ ಹಚ್ಚಿದ ಅಂದರೆ ಸುಮಾರು ಒಂದು ಐದುನೂರಿಂದ ಆರುನೂರು ಜನ ಎದ್ದಿರ್ತಾರೆ.
ನಾವು ಅವಾಗ ಇನ್ನೊಂದು ನಮ್ದು ಏನು ಸಿಸ್ಟಮ್ ಇತ್ತು, ಯಾರಿಗೆ ನೆಕ್ಸ್ಟ್ ದಿವ್ಸ ಸಿಗಲಿಲ್ಲಲ್ಲ, ಆ ದಿವ್ಸ ಯಾರಿಗೆ ಸಿಗಲಿಲ್ಲಲ್ಲ ಅವರು ಅವ್ರ ಪೇಪರಲ್ಲಿ ಹೆಸರಿಟ್ಟು ಹೋಗ್ತಿದ್ರು ಬರೆಸಿ.
ಹಾಂ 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 ಇವತ್ತು ಯಾರು ಯಾರಿಗೆ ಪೇಡ ಸಿಗಲಿಲ್ಲ ಕ್ಯೂ ಹಚ್ಚಿದವರಿಗೆ, ಹಾಂ ಅವರು ಹೆಸರನ್ನು ಬರಿತಾ ಇದ್ರು.
ಹಾಂ, ನಾಳೆ ಅವರು ಅಡ್ವಾನ್ಸಿಗೆ. ಹೌದು, ಫಸ್ಟ್ ಈಗ ಫಸ್ಟ್ ಅವ್ರಿಗೆ ಕೊಡ್ತಿದ್ರು, ಆ ಥರ ಇತ್ತದು.
ಅವರಿಗೆ ಮೊದಲಿಗೆ ನೀವು ನಾಳೆಗೆ ಬಂದಾಗ ಫಸ್ಟಿಗೆ ಕೊಟ್ಟಿರ್ತಾರೆ. ಹಾಂ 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 ಹಾಂ
ಅಂದ್ರೆ ಒಂದು ಟೈಪ್ ಆಫ್ ಅಡ್ವಾನ್ಸ್ ಬುಕಿಂಗ್ ಅದು.
ಹಾಂ ಹಾಂ
ಈಗ ನೀವು ದಸರಾ ಇರಲಿ, ದಿವಾಲಿ ಇರಲಿ, ಮೊದಲೇನೆ ಎಲ್ಲರೂ ಬಂದು ಅಡ್ವಾನ್ಸ್ ಹೇಳ್ತಿದ್ರು, ಈ ಟೈಪ್ ನಿಮ್ಗೆ ಇಷ್ಟು ಬೇಡ ಬೇಕಂತೇಳಿ.
ಹ್ಞೂ ದಸ ಓ ಹೋ ಹೋ ನೀವು ಅಷ್ಟು ಸಭೆ ಸಮಾರಂಭಗಳಿಗೂ ನೀವು ಪೇಡವನ್ನು ತಯಾರು ಮಾಡಿ ಕೊಡ್ತಿದ್ರಿ.
ಸೊ ಅದು ಬರ್ದಿಟ್ಕೊ. ಎಸ್,
ಹಾಂ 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 ಮತ್ತು ಅದು ಮನೆಯಲ್ಲೇ, ಮತ್ತೆ ಫ್ಯಾಕ್ಟ್ರಿಯಲ್ಲಾಗಿತ್ತು ಅವಾಗ ನಿಮ್ಮ ಮನೆಯವರೇ ಸೇರ್ ಮಾಡ್ತಿದ್ರಿ, ಇದೇ ಮನೆಯಲ್ಲಿ ತಯಾರು ಮಾಡ್ತಿದ್ರಿ.
ಮನೆಯಲ್ಲಿ ಫ್ಯಾಕ್ಟ್ರಿ ಇಲ್ಲ, ಇದೇ ಮನೆಯಲ್ಲಿ. ಎಸ್, ಹೌದು
ಸೊ ನೀವು ಪೇಡವನ್ನು ತಯಾರು ಮಾಡುವಾಗ ಕೆಲವೊಂದು ಕಷ್ಟಗಳು ಇದ್ದೇ ಇರ್ತವೆ.
ಹೌದು.
ಅಂಥ ಕಷ್ಟಗಳನ್ನು ಎದುರಿಸಿದ್ದು ನಿಮ್ಮ ಪೂರ್ವಜರು ಅದ್ರ ಬಗ್ಗೆ ಏನಾದರೂ ಉಂಟಾ?
ತುಂಬ ಅಂದರೆ ಸರ್ ಇದು ಏನಿದೆ ಅಂದರೆ
ಮೇಜರು ಕಷ್ಟ ಅಂದರೆ ಯಾರಾದರೂ ಏನಾದರೂ ಟೀಕೆ ಮಾಡಿದ್ದು ಅಥವಾ ಏನಾದರೂ ಇದು ಮಾಡಿದ್ದು, ಕಾಂಪಿಟೇಷನ್ ಮಾಡಬೇಕಾದ್ರೆ ನಿಮ್ಮನ್ನು ಬಿಡಿಸ್ಬೇಕಂತ ಇದು ಮಾಡಿದ್ದು ಹಂಗೇನಾದ್ರು ಉಂಟಾ ಆವಾಗ?
ಇಲ್ಲ ಆ್ಯಕ್ಚುಲಿ ಇಲ್ಲ ಇಲ್ಲ ಆ್ಯಕ್ಚುಲಿ ಏನಾಯ್ತು, ನಾವೇ ಫಸ್ಟ್ ಮಾಡೋದಿತ್ತು ಸ್ವೀಟ್.
ಹಾಂ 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 ಹಾಂ
ಈ ಸ್ಟಾರ್ಟ್ ಮಾಡಿದ್ದೆ ನಾವು, ನಮ್ದು ಹಿಂದಿಂದ ಕಾಂಪಿಟೇಷನ್ ಬಂದು.
ಹಾಂ ಹಾಂ
ಬಟ್ ಇವತ್ತಿಗೂ ಧಾರವಾಡಲ್ಲಿ ಈ ಥರ ಏನಾಗಲ್ಲ.
ಹಾಗಲ್ಲ.
ಕಾಂಪಿಟೇಷನ್ ಇದೆ, ಯಾರಿಗಂದ್ರೂ ತೊಂದರೆ ಮಾಡೋದು.
ಹಾಂ ಹಾಂ ಹಾಂ
ಈಗ ನಮ್ಮದಿದೆ, ಬೇರೆ ಬ್ರ್ಯಾಂಚ್ ಇದಾವೆ.
ಹಾಂ ಹಾಂ
ಇದೊಂದು ಧಾರವಾಡಲ್ಲಿ ಇಲ್ಲ, ಯಾವುದಕ್ಕೂ ಯಾರಿಗೂ ಯಾರು ಪ್ರಾಬ್ಲಮ್ ಮಾಡೋಂಗಿಲ್ಲ.
ಹಾಂ ಹಾಂ ಯಾರಿಗೂ ತೊಂದರೆ ಇಲ್ಲ. ಹಾಂ
ಪ್ಲಸ್ ನಮ್ಮದು ಅಕ್ಕಪಕ್ಕದಲ್ಲಿ ಇರ್ಬೋದು, ಎಲ್ಲರೂ ಈ ಏರಿಯಾ ತುಂಬ ಎಲ್ಲ ಭಾಳ ಸಪೋರ್ಟಿಂಗ್ ಇದೆ.
ಹಾಂ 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 ಹಾಂ
ಈಗ ನಮ್ದು ಅಂತೇಳಿ ಯಾರು ಬಂದ್ರೆ ಇವ್ರು ಇಷ್ಟು ಬೆಳೆದಿದ್ದಾರೆ ಆ ಥರ ಇಲ್ಲ. ಈಗೂ ನಾವು ಈ ಏರಿಯಾದಲ್ಲಿ ನಾವು ಯಾವಾಗ ಇಲ್ಲಿ ಬರ್ತೀವಲ್ಲ, ನಮಗೆ ಈ ಸಣ್ಣ ಹುಡುಗರು ನಾವು ಇಲ್ಲಿ ಬೆಳೆದಿದ್ದವರು, ಸೊ ಆ ಟೈಪ ನಮ್ಗೆ ಅವರು ಟ್ರೀಟ್ ಮಾಡ್ತಾರೆ.
ಆ ಥರ ಹಾಂ ಹೌದು. ಹಾಂ ಹಾಂ ಹಾಂ
ಸೊ ಅದು ಒಂದು ಭಾವನೆ ಸ್ಪೆಷಲಿ ಧಾರವಾಡಲ್ಲಿ ಇಲ್ಲಿ ಅಷ್ಟು ಜಾಸ್ತಿ ನಮ್ಮದು ಕಮ್ಯುನಲ್ ಇದು ಇರಲಿಲ್ಲ.
ಹಾಂ ಹಾಂ
ಈಗ ನೀವು ನೋಡಿದ್ರಂದರೆ ಇಲ್ಲೇ ನಮ್ಮ ಮಸೀದಿ ಇದೆ, ಇಲ್ಲೇ ರಾಮ್ ಟೆಂಪಲ್ ಇದೆ.
ಮಸೀದಿ ಇದೆ. ಹಾಂ ಹಾಂ
ಬಟ್ ಎಲ್ಲರೂ ಏನಿದೆ ಇದು ಏರಿಯಾದಲ್ಲಿ ನಾರ್ಮಲ್ ಇತ್ತು ನಮ್ಗೆ.
ಕೂಡಿ ಬಾಳ್ತಾರೆ, ಕೂಡಿ ಬಾಳ್ತಾರೆ.
ಎಸ್ ಎಸ್ ಆಮೇಲೆ ಏನು ಬಿಸ್ನೆಸ್ಸಿಗೆ ಏನು ತೊಂದರೆ ಇಲ್ಲ. ಈಗೂ ನೀವು ನೋಡ್ಬೋದು, ಕಸ್ಟಮರ್ ಬರ್ತಾರೆ, ಅವ್ರಿಗೆ ಪಾರ್ಕಿಂಗ್ ಈಗ ಈಗ ಅವಾಗ ಸ್ವಲ್ಪ ದೊಡ್ಡದಿತ್ತದು, ಈಗ ಚಿಕ್ಕದಾಗಿದೆ.
ಹ್ಞೂ ಹಾಂ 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 ಹಾಂ
ಪಾರ್ಕಿಂಗ್ ಒಂದು ಟೂ ಮಿನಿಟ್ಸ್ ಮಾಡ್ತಾರೆ, ಅವ್ರು ಪೇಡ ತೊಗೋತಾರೆ ಹೋಗ್ತಾರೆ.
ಹೌದು ಹೌದು.
ಇಲ್ಲಿ ಎಲ್ಲ ಇಲ್ಲಿ ಈ ರೋಡಿಗೆ ಅಷ್ಟು ಎಷ್ಟು ಮಂದಿ ಓಡಾಡ್ತಾರೆ.
ಎಲ್ಲರೂ ಸಂಸ್ಕಾರವಂತರು ಅಂತ ಹೇಳ್ಬೋದು ನೀವು.
ಎಸ್, ಅವ್ರು ಏನು ಮಾಡ್ತಾರೆ ಅವ್ರಿಗೆ ಗುರ್ತೈತಿ, ಇಲ್ಲೇ ಸ್ವಲ್ಪ ಇದಿರ್ತೈತಿ.
ಏನು ತೊಂದರೆ ಮಾಡೋರು ತಮ್ಮ ಅದೇ ತೊಂದರೆ ಮಾಡೋರೆಲ್ಲ, ಕಿರಿಕ್ ಮಾಡೋರೆಲ್ಲ ಏನೂ ಇಲ್ಲ.
ಎಸ್ ಎಸ್
ಸೊ ನಿಮ್ಮ ಫಸ್ಟ್ ಜನ್ರೇಷನ್ ಇದೆಯಲ್ಲ ಪೇಡ ಮಾಡಿದ್ರು, ಅವರು ತುಂಬ ಕಷ್ಟಗಳನ್ನು ಅನುಭವಿಸಿರ್ಬೋದು ಮೋಸ್ಟ್ಲಿ ಆ ಲೆಕ್ಕದಲ್ಲಿ.
ಹ್ಞೂ ಹೌದು ಹೌದು
ಯಾಕಂದರೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಮಾರೋದು, ಮತ್ತು ರೈಲ್ವೆ ಸ್ಟೇಷನ್ಗೆ ಹೋಗಿ ಮಾರುವಂಥದ್ದು ಅದು ತುಂಬ ಕಷ್ಟದ ಕೆಲಸ.
ಕರೆಕ್ಟ್, ಹೌದು ಕರೆಕ್ಟ್.
ಅಲ್ಲಿ ಏನಾದರೂ ಅವ್ರು ಏನಾದ್ರು ಹೇಳಿದ್ದು, ಏನೇನು ತೊಂದರೆ ಆಗಿದ್ದು?
ಇಲ್ಲ, ತೊಂದರೆ ಅಂದರೆ ಸರ್, ಅವ್ರು ತೊಂದರೆ ಅಂದರೆ ಏನು, ನಮಗೆ ಪೇಡ ಮಾರಬೇಕು.
ಹಾಂ ಹಾಂ
ಒನ್ ಡೇ ನಿಮ್ಗೆ ಹೋಗ್ತಿತ್ತು, ಒನ್ ಡೇ ಹೋಗಲಿಲ್ಲ, ಅದು ಬಂದುಬಿಟ್ಟು ನಾವು ಏನು ಮಾಡೋದು, ಅದು ಅದಕ್ಕೆ ಆಪ್ಷನ್ ಇಲ್ಲ.
ಹಾಂ ಹೌದೌದು. ಅದು ಅಂದರೆ ವ್ಯಾಪಾರ ಆಗಲಿಲ್ಲ ಅಂದರೆ ಉಪವಾಸ ಬೀಳಬೇಕಾಗಿತ್ತು, ಉಪವಾಸ ಅಂಥದ್ದು ಇದ್ದದ್ದು ಇರ್ಬೋದು ಮೋಸ್ಟ್ಲಿ.
ವ್ಯಾಪಾರ ಆಗಲಿಲ್ಲ, ಉಪವಾಸ. ಕರೆಕ್ಟ್, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅದು ಚಾನ್ಸ್ ಇಲ್ಲ.
ಹಾಂ ಅದೇ
ಯಾಕಂದ್ರೆ ಅದು ನಮ್ಮದು ಸ್ವೀಟ್ ಅದು ಫಸ್ಟ್ ನಾವು ಅಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದಾಗ ಈಗ ಯಾರಿಗಂದ್ರೆ ಪೇಡ ಅಂಥೇಳಿ ಏನಂಥೇಳಿ ಗುರ್ತಿರಲಿಲ್ಲ.
ಹೌದೌದೌದು
ಸೊ ಇವತ್ತು ಯಾರಿಗಂದ್ರೆ ಟೇಸ್ಟ್ ಮಾಡಿದರೆ ತೊಗೊಂಡ್ರೆ ಆವಾಗ ಎಲ್ಲರ ಕಡೆ ಇಷ್ಟು ದುಡ್ಡು ಇರ್ತಿತ್ತು ಅಂಥೇಳೇನೂ ಇಲ್ಲ, ಎಲ್ಲರೂ ವರ್ಕ್ ಮಾಡೋರು.
ಹೌದು.
ಸೊ ಆ ಟೈಪ್ ಹೇಗಿದೆ ಭಾಳ ಅಂತ ಭಾಳಷ್ಟು ನಾನು ನನ್ನ ಗ್ರ್ಯಾಂಡ್ ಫಾದರ್ ದಿಂದ ಕೇಳ್ಕೊಂಡಿದ್ದೆ, ಭಾಳಷ್ಟು ಟೈಮು ನಮ್ಮದು ಪೇಡ ಹೋಗಲಿಲ್ಲ.
ಮತ್ತು ಆಗಿನ ಕಾಲದಲ್ಲಿ ಬ್ರಿಟಿಷರು ಆಳ್ತಾ ಇದ್ರು ನಮ್ಮ ದೇಶವನ್ನು.
ಹ್ಞೂ
ಮತ್ತು ಇದು ಮೇಜರ್ ಅವ್ರದ್ದು ಸ್ಪಾಟ್ ಆಗಿತ್ತು ಧಾರವಾಡ.
ಹೌದು
ಅವ್ರು ಯಾರು ಬಂದ್ಕೊಂಡು ಬೇಡವನ್ನು ತಯಾರು ಮಾಡಿ ಇದು ತಗೊಂಡೋಗಿದ್ದು ಅಥವಾ ಅದ್ರ ಬಗ್ಗೆ ಹೊಗಳಿದ್ದು ಏನಾರು ಉಂಟಾ?
ಹೌದು, ನಮ್ಗೆ ಫಸ್ಟ್ ನೈನ್ಟೀನ್ ಥರ್ಟೀನಲ್ಲಿ nineteen thirteen one three ಅದರಲ್ಲಿ ನಮ್ಗೆ ಬಾಂಬೆದು ಒಂದು ಎಕ್ಸಿಬಿಷನ್ ಇರ್ತೈತೆ ಫುಡಿಂದ ಅವಾಗೆ ಆ ಟೈಮಲ್ಲಿ.
Nineteen thirteen one three one three ಅಲ್ಲಿ ಹಾಂ ಫುಡ್ ಎಕ್ಸಿಬಿಷನ್ ಮಾಡ್ತಿದ್ರು.
ಎಸ್, ಅವಾಗೆ ನಮ್ಗೆ ಮಾಡ್ತಿದ್ರು.
ಅಂದರೆ ಬ್ರಿಟಿಷ್ ಗೌರ್ಮೆಂಟೇ ಮಾಡ್ತಿತ್ತು. ಹಾಂ,
ಅವಾಗ ನಮಗೆ ಲಾರ್ಡ್ ವೆಲ್ಲಿಂಗ್ಟನ್ ಮೆಡಲ್ ಸಿಕ್ಕಿದೆ.
ಲಾರ್ಡ್ ವಿಲ್ಲಿಂಗ್ಟನ್ ಮೆಡಲ್ ಕೊಟ್ಟಿದ್ರು ಅವರು.
ಹ್ಞೂ ಎಸ್, ಅದು ಎಕ್ಸಿಬಿಷನಲ್ಲಿ
ಹಾಂ, ಯಾವ ಉದ್ದೇಶಕ್ಕಾಗಿ, ಯಾವ ಗುಣಮಟ್ಟ ಮತ್ತು ಟೇಸ್ಟು.
ಅಂದ್ರೆ ಇದು ಫುಡ್ ಟೇಸ್ಟಿ ಇದೆ ಅಂಥೇಳಿ. ಎಸ್, ಅವಾಗ ಈಗ ನೀವು ಹೆಂಗೆ ಬ ಒನ್ ಟೂ ತ್ರೀ ಪುರಸ್ಕಾರ ಮಾಡ್ತಾರಲ್ಲ, ಸೇಮ್ ಆ ಟೈಪ್ ಯಾರಿಗೇನು ಫುಡ್ ಚೆನ್ನಾಗಿರ್ತಿತ್ತಲ್ಲ ಅದಕ್ಕೆ ಅವ್ರು ಒಂದು ಮೆಡಲ್ ಕೊಡ್ತಿದ್ರು ಆ ಥರ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಫಸ್ಟ್ ಪ್ರೈಸ್ ಸಿಕ್ಕದ್ದು ನಮಗೆ ಅದು ಫುಡ್ ಕ್ವಾಲಿಟಿ.
ಹೌದು, ಫಸ್ಟೇ ಅದೇ ನೈನ್ಟೀನ್ ತರ್ಟೀನ್.
ಹಾಂ, ಬ್ರಿಟಿಷ್, ಅದು ಬ್ರಿಟಿಷ್ ಗೌರ್ಮೆಂಟ್ ಕೊಟ್ಟಿದ್ದು ಅವಾಗ.
ಹೌದು. ಆಮೇಲೆ ಸೆಕೆಂಡ್ ಪ್ರೈಸು ಬ್ರಿಟಿಷ್ ಗೌರ್ಮೆಂಟ್ ಕೊಟ್ಟಿದ್ದು, ಅದು ನೈನ್ಟೀನ್ ಟ್ವೆಂಟಿ ಫೈವ್ ಅಂಥೇಳಿ.
ಯಾವುದದು? ಟ್ವೆಂಟಿ ಫೈವ್ದಲ್ಲಿ.
ನೈನ್ಟೀನ್ ಟ್ವೆಂಟಿ ಫೈವಲ್ಲಿ ಪ್ರೊವಿನ್ಷಿಯಲ್ ಆ್ಯಕ್ಟ್ ಅಂಥೇಳಿ ಒಂದು ಅದೊಂದು ಈ ಟೈಪ್ ಎಕ್ಸಿಬಿಷನ್ ಇತ್ತು, ಅದು ಆವಾಗ ಸನ್ಮಾನ ಮಾಡಿದರು ಅವರು.
ಹಾಂ ಹಾಂ ಸನ್ಮಾನ ಮಾಡಿದರು. ಅವಾಗ ಯಾರಿದ್ರು ಹೆಸರು ಹೇಳ್ಬೋದು?
ಅದು ನಮ್ಮ ಫಸ್ಟ್ ಜನ್ರೇಷನ್ ಇದು ನಮ್ಮ ಬಾಬು ಸಿಂಗ್.
ಬಾಬು ಸಿಂಗ್ ಠಾಕೂರ್ ಅವರು ಇದ್ದರು.
ಎಸ್, ಹೌದು, ಸೆಕೆಂಡ್ ಜನ್ರೇಷನ್.
Second generation. ಈಗ ಈ ಪೇಡ ಯಾವಾಗ ಹೆಚ್ಚೆಚ್ಚು ಪ್ರಸಿದ್ಧಿಯನ್ನು ಪಡೀತಾ ಬಂತು?
ನಮ್ಮ ಗ್ರ್ಯಾಂಡ್ ಫಾದರ್ ಇದ್ದಾಗ ರಾಮ್ ರತನ್ ಸಿಂಗ್ ಠಾಕೂರ್, ಎಸ್, ಅವರಿದ್ದಾಗ ಏನಾಯ್ತಂದರೆ ಈ ಶಾಪ್ ಆಗಲಿ ಮತ್ತು ಜಾಸ್ತಿ ಮಂದಿಗೆ ಗುರುತಾಗೋದು ಅವಾಗಿಂದ ನಮ್ದು ಪೇಪರ್ ಆರ್ಟಿಕಲ್ಸಲ್ಲಿ ತುಂಬ ಬಂದಿದ್ದು.
ರಾಮ್ ರತನ್ ಸಿಂಗ್ ಠಾಕೂರ್ ಅವರಿಂದ ಪ್ರಸಿದ್ಧ. ಹ್ಞೂ
ಅದೆಲ್ಲ ನಮಗೆ ಗ್ರ್ಯಾಂಡ್ ಫಾದರ್ ಪೀರಿಯಡ್. ನಿಮ್ಗೆ ಅಷ್ಟು ಆಲ್ಮೋಸ್ಟ್ ಎಲ್ಲ ಆರ್ಟಿಕಲ್ಸ್ ನಿಮಗೆ ಬಂದುಬಿಟ್ಟು ನಮ್ಮ ಗ್ರ್ಯಾಂಡ್ ಫಾದರ್ ಟೈಮ್ ಹೋಗಿದ್ದೆಲ್ಲ ಬಂದು.
ಗ್ರ್ಯಾಂಡ್ ಫಾದರ್. ಹ್ಞೂ ಅವರು ಎಜುಕೇಷನ್ ಮಾಡಿದ್ರ? ಅವ್ರ education ಹೋಗಿ
ಹೌದು, my grandfather was educated. ನಮ್ಮ ಫಾದರ್, ನಮ್ಮ ದೊಡ್ಡಪ್ಪರು ಎಲ್ಲರೂ ಎಜುಕೇಟೆಡ್. ನಂದು ನಾನು ನಂದು ಪರ್ಸ್ನಲ್ಲಿನೂ ನಂದು ಎಮ್ ಬಿ ಎ ಆಗಿದೆ.
ಧಾರವಾಡ ಹಾಂ ಎಮ್ ಬಿ ಎ ಆಗಿದೆ. ಹಾಂ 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 ಸೊ ಇಲ್ಲೂ
ಹೌದು ಸರ್. ಎಸ್, ನಾನಿದು ನಾನು ಚಿಕ್ಕದ ಲೆವೆನ್ ಇಯರ್ಸ್ ಇದ್ದಾಗ ಸ್ಟಾರ್ಟ್ ಮಾಡಿದ್ದೆ.
ಹಾಂ ಹಾಂ
ಸೊ ನಮ್ದು ಹೆಂಗಿರುತ್ತೆ ಎಲ್ಲ ಡೈಲಿ ನಮಗೆ ಒಂದು ಸೆ ಪರ್ಟಿಕ್ಯುಲರ್ ನಮ್ಮ ವೆಕೇಷನ್ಸ್ ಬಂತಂದರೆ ಟೂ ಮಂತ್ಸ್ ನಾವು ಕಂಪಲ್ಸರಿ ಮಾರ್ನಿಂಗ್ ಎದ್ದು ಇದು ಕೆಲಸ ಮಾಡಿ ಆಮೇಲೆ ಹೊರಗೆ ಹೋಗೋದು ಆಟಕ್ಕೆ.
ಹಾಂ ಆಟ ಆಡ್ಲಿಕ್ಕೆ ಹೋಗ್ತಿದ್ರಿ, ಎರಡೂ ಆಗ್ತಿತ್ತು.
ಎರಡು ಆಗ್ತದೆ.
ಆಟದ ಜೊತೆಗೆ ಕಲಿಕೆನೂ ಆಗ್ತಿತ್ತು. ಇದು ಒಂದು ಕಲಿಕೆನೇ ಹೌದು.
ಏನು ಹೌದು,
ಹತ್ರ ಇಲ್ಲಿ ಒಂದು ಓಣಿ ಇದೆ, ಇದೆ ನಿಮ್ಮ ಇದ್ರ ಮುಂದೆ ಇದೆ, ಈಗಾಗಲೇ ನೀವು ಹೇಳಿದ್ರಿ. ಆ ಓಣಿಗೆ ಲೈನ್ ಬಜಾರ್ ಅಂತ ಹೆಸರಿದೆ. ಆ ಲೈನ್ ಬಜಾರ್ ಹೆಸರು ಬರಲಿಕ್ಕೆ ಅದೇ ಲೈನನ್ನು ಹಚ್ತೇ ಇದ್ರು, ಅದೇ ಕಾರಣ.
ಇದೇ ಕಾರಣ. ಹಾಂ, ಹೌದು ಹೌದು
ಇದಕ್ಕೆ ಮತ್ತೆ ಲೈನ್ ಬಜಾರ್ ಪೇಡ ಅಂತಲೂ ಹೆಸರಿದೆ,
ಹೌದು. ಅಂದರೆ ಇದು ಲೈನ್ ಬಜಾರ್ ಅಂಥೇಳಿ ಫೇಮಸ್ ಆದ ತಕ್ಷಣ ಲೈನ್ ಬಜಾರ್ ಪೇಡ ಅಂತ ಬಂದ್ಬಿಡ್ತು.
ಲೈನ್ ಬಜಾರ್ ಪೇಡ ಅಂತ ಓಣಿ.
ಹಾಂ, ಈಗ ನೀವು ಸಾಕಷ್ಟು ಮಂದಿ ನೋಡಿರ್ಬೋದು, ಲೈನ್ ಬಜಾರ್ ಧಾರವಾಡ ಫೇಮಸ್ ಪೇಡ ಅಂತ ಹಾಕಿರ್ತಾರೆ.
ಹಾಂ ಹಾಂ
ಅವ್ರದ್ದು ಲೈನ್ ಬಜಾರಲ್ಲಿ ಯಾರ್ದು ಏನಿಲ್ಲ ಇಲ್ಲಿ, ಈ ಸೈಡ್ ಏನೂ ಇಲ್ಲ, ಇದು ಒಂದೇ ನಮ್ಮ ಶಾಪ್ ಇದೆ.
ಹಾಂ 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 ಈ ಧಾರವಾಡನ್ನು ಪೇಡ ನಗರಿ ಅಂತ ಕರೀತಾರೆ.
ಹೌದು,
ಧಾರವಾಡ ಪೇಡ ನಗರಿ ಅಂತಕೊಂಡೇ ಗುರುತಿಸ್ಕೊಂಡಿದೆ. ಆ ಹೆಸರು ಹೇಗೆ ಬಂತು, ಯಾವಾಗ ಬಂತು, ಅಥವಾ ತನ್ನಂತಾನೇ ಬಂತ, ಹೆಂಗದು ಅಂತ?
ಇದೆ ಸರ್. ಇದು ಹೆಂಗಿದೆ ಅಂದರೆ ನೋಡಿ ಸರ್, ಧಾರವಾಡಿಗೆ ಪೇಡ ನಗರಿನೂ ಹೇಳ್ತಾರೆ, ಧಾರವಾಡಿಗೆ ವಿದ್ಯಾಕಾಶಿನೂ ಹೇಳ್ತಾರೆ.
ಹಾಂ, ವಿದ್ಯಾಕಾಶಿನ ಹೇಳ್ತಾರೆ. ಹೆಚ್ಚು ಗುರುತಿಸೋದು ಪೇಡ ನಗರಿ ಅಂತಲೇ ಗುರುತಿಸ್ತಾರೆ.
ಯಾಕಂದರೆ ಹಾಂ Correct sir. ಅಂದರೆ ಏನಿದೆ, ಈಗ ಒಂದು ಧಾರವಾಡಿಂದ ಏನಿದೆ ಒಂದು ಪೇಡ ಸಂಬಂಧ ಒಂದು ಭಾಳ ನೇಮ್ ಬಂತಂತ ತಿಳ್ಕೊಳ್ಳಿ.
ಹಾಂ
ಇಲ್ಲಾಂದರೆ ಈಗ ನಮ್ಗೆ ಧಾರವಾಡಿಗೆ ಗುರ್ತು ಹಿಡಿಯೋದು ಹೇಗೆ ಅಂಥೇಳಿ, ಪೇಡ ಅಲ್ಲಿ ಸಿಗ್ತದೆ, ಫೇಮಸ್ ಪೇಡ ಅಂತೇಳಿ.
ಹ್ಞೂ ಒಂದೊಂದು ಜಿಲ್ಲೆಗೆ ಒಂದೊಂದು ಹೆಸರನ್ನು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಬೆಳಗಾವಿಗೆ ಕುಂದ ಅಂತ ಹೇಳ್ತೇವೆ, ಮಂಗಳೂರಿಗೆ ಕಡಲ ನಗರಿ ಅಂತ ಹೇಳ್ತೇವೆ.
ಎಸ್ ಎಸ್, ಬೆಳಗಾವಿಗೆ ಕುಂದ ಅಂತ ಹೇಳ್ತಾರೆ ನಮ್ದು. ಎಸ್, ಹಾಗೆ ನಮ್ಮ ಧಾರವಾಡ ಹುಬ್ಳಿಗೆ ಏನಿದೆ ಅಲ್ಲ ಪೇಡ ಅಂಥೇಳಿ ಫೇಮಸ್ ಆಗಿದೆ.
ಹಾಗೆ ಧಾರವಾಡಕ್ಕೆ ಹಾಂ ಪೇಡ ಅಂದರೆ ಧಾರವಾಡದ ಒಂದು ಭಾಗ ಪೇಡ.
ಎಸ್,
ಧಾರವಾಡನ ಬಿಟ್ಕೊಂಡು ಪೇಡ ಇಲ್ಲ, ಪೇಡನ ಬಿಟ್ಕೊಂಡು ಧಾರವಾಡ ಇಲ್ಲ.
ಧಾರವಾಡ ಇಲ್ಲ, ಕರೆಕ್ಟ್.
ಆ ರೀತಿ ಖ್ಯಾತಿ ಪಡೆದಿದೆ ಧಾರವಾಡ ಪೇಡ.
ಹೌದು,
ಅದರ ಮೂಲ ಪುರುಷರು ನಿಮ್ಮ ಕುಟುಂಬದವರು ಎಂಬುದು ಬಹಳ ಸಂತಸದ ವಿಚಾರ.
thank you thank you
so ಈ ಪೇಡವನ್ನು ನಮ್ಮ ರಾಜ್ಯದ, ದೇಶದ ಮತ್ತು ವಿದೇಶದ ಗಣ್ಯ ವ್ಯಕ್ತಿಗಳು ಯಾರ್ಯಾರು ಟೇಸ್ಟ್ ಮಾಡಿದ್ದಾರೆ ಮತ್ತು ಅವರ ಅಭಿಪ್ರಾಯಗಳನ್ನು ಹೇಗೆ ಹೇಳಿದ್ದಾರೆ?
ಸರ್. ಇದು ಪೇಡಾ ಪೇಡ ಅಂದರು ನಿಮ್ಮ ಭಾಳಷ್ಟು ಸೆಲೆಬ್ರಿಟೀಸ್, ಶಬಾನಾ ಆಜ್ಮಿ ಇರಲಿ,
ಹಾಂ, ಶಬಾನಾ ಆಜ್ಮಿ ಫೇಮಸ್ ನಟಿ ಅವರು, ಅಮಿತಾಬ್ ಬಚ್ಚನ್ ಜೊತೆನೂ ಆ್ಯಕ್ಟನ್ನು ಮಾಡಿದ್ದಾರೆ.
ಹಾಂ ಎಸ್, ಅವರು ಮತ್ತು ಗಿರೀಶ್ ಕರ್ನಾಡ್ ಅವರು, ಅನಂತ್ ನಾಗ್ ಅವರು, ಅವರು ತುಂಬ ಅಂದರೆ ನನ್ನ ಸೆಲೆಬ್ರಿಟಿ ಅಂದರೆ ಅವಾಗೇನಿತ್ತು, ಈಗಂತ ಹೆಂಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಇದೆ, ಈಗಂತ ಹೆಂಗೆ ಸೆಲೆಬ್ರಿಟೀಸ್ ಇಲ್ಲ, ಹಂಗಿಲ್ಲ.
ಗಿರೀಶ್ ಕಾರ್ನಾಡ್ ಅವರು. ಹ್ಞೂ
ಸೆಲೆಬ್ರಿಟೀಸ್ ಅವಾಗೇನಂದ್ರೆ ಫಿಲ್ಮ್ ಸ್ಟಾರ್ಸ್ ಅವು ಇವ್ರು ಇದ್ದರು ಅಂದ್ರೆ ಅವ್ರು ನಾರ್ಮಲ್ ಬಂದು ಭಾಳ ಟೈಮ್ ಸ್ವೀಟ್ಸ್ ತೊಗೊಂಡು ಹೋಗಿದ್ದಾರೆ.
ಇಲ್ಲೇ ಬಂದಿದ್ರು ಅವ್ರು ಶಬಾನಾ ಆಜ್ಮಿ.
ಹಾಂ, ಇಲ್ಲೇ ಬಂದಿದ್ದರು ಅವರು ಧಾರವಾಡ.
ಹಾಂ, ಇಲ್ಲೇ ಬಂದು ಸ್ವೀಟ್ ಅಂತ ತೆಗೆದುಕೊಂಡು ಹೋಗಿದ್ರು.
ಈಗ ಯಾವುದಂದ್ರೆ ಏನಂದ್ರೆ ಶೂಟಿಗೆ ಬಂದರು, ಟ್ರಾವೆಲ್ ಮಾಡ್ತಾ ಇದ್ದಾರೆ, ಸೊ ಅವರು ಬಂದುಬಿಟ್ಟು ಇಲ್ಲೇ ತುಂಬ ಟೈಮ್ ತೊಗೊಂಡು ಹೋಗಿದ್ದಾರೆ.
ಹಾಂ ಹಾಂ ಇಲ್ಲಿ
ಹಾಗೆ ನನಗೆ ಇನ್ಫಾರ್ಮೇಷನ್ ಇದ್ದಿದ್ದೆಲ್ಲ ಇದು from paper articles and all that.
Paper article, ಯಾಕಂದ್ರೆ ನೀವು ಆ ಟೈಮಲ್ಲಿ ಇಲ್ಲ.
Yes,
ಮತ್ತು ಈ ಪೇಡಾಗೆ ಜಿ ಐ ಟ್ಯಾಗು ಸಿಕ್ಕಿದೆ, ಅದು ಹೇಗೆ, ಅದ್ರದ್ದು ಬಗ್ಗೆ ಹೇಳ್ತೀರಾ?
ಹೌದು sir. ಜಿ ಐ ಟ್ಯಾಗ್ ಆ್ಯಕ್ಚುಲಿ ಅದು ಏನಂದರೆ it's a government initiative.
ಹಾಂ
ಪ್ರಾಡಕ್ಟ್ ಯಾವ್ದು ಫೇಮಸ್ ಒಂದು ಏರಿಯಾದಲ್ಲಿ ಆಗುತ್ತೆ, ಆ ಪ್ರಾಡಕ್ಟಿಂದ ಅದಕ್ಕೆ ನೇಮ್ ಬರುತ್ತೆ ಅಲ್ಲ, ಸೊ ಅಲ್ಲಿ ಟೋಟಲ್ ಇರುವ ಮ್ಯಾನುಫ್ಯಾಕ್ಚರರ್ಸ್ ಒಂದು ಸೊಸೈಟಿ ಮಾಡಿ ಅದಕ್ಕೆ ಜಿ ಐ ಟ್ಯಾಗಿಂಗ್ ಕೊಡ್ತಾರೆ.
ಹಾಂ ಹ್ಞೂ ಜಿ ಐ ಟ್ಯಾಗಿಂಗ್ ಕೊಡ್ತಾರೆ.
ಎಸ್, ಅದು G I tagging is geographical indications, basically geographical indication ಅದರ ಫುಲ್ ಫಾರ್ಮ್.
ಹಾಂ, indication Full form.
So ಅದು ಬಂದುಬಿಟ್ಟು ನೀವು ಗೌರ್ಮೆಂಟ್ ಯಾವಾಗೂ ಏನು ಸ್ಕೀಮ್ಸ್ ಮಾಡ್ತಾರೆ ಅಥವಾ ನಿಮ್ದು ಓವರ್ ಆಲ್ ವರ್ಲ್ಡಿಗೆ ಇಂಡಿಯಾದ ಕಲ್ಚರ್ ಶೋಕೇಸ್ ಮಾಡ್ತಾರೆ, ಅದರಲ್ಲಿ ಎಲ್ಲ ಇದು ಪ್ರಾಡಕ್ಟ್ ಶೋಕೇಸ್ ಆಗುತ್ತೆ.
ಹಾಂ, ಕಲ್ಚರ್ ಶೋಕೇಶನ್. ಈಗ ಎಷ್ಟು ಪ್ರಮಾಣದಲ್ಲಿ ನೀವು ಪೇಡವನ್ನು ತಯಾರು ಮಾಡ್ತೀರಿ? ಈಗ ಲೈನ್ ಕಾಣೋದಿಲ್ಲ, ನಾವು ಹೊರಗಡೆ ನೋಡಿದ್ರೆ ಲೈನೇ ಕಾಣೋದಿಲ್ಲ.
ಎಸ್ ಎಸ್ ಹೌದು.
ಅದು ಯಾಕೆ ಕಾಣ್ತಾ ಇಲ್ಲ? ಅದು ಜಾಸ್ತಿ ಪ್ರಮಾಣದಲ್ಲಿ ಕ ಪ್ರೊಡಕ್ಷನ್ ಆಗ್ತಾ ಇದೆಯಾ ಹೇಗೆ ಅಂತ?
ಈಗ ಹೇಗೆ ಎಸ್ ಈ ಮೊದಲು ಹೇಗಿತ್ತಂದರೆ, ಮೊದಲೇ ಎಷ್ಟಿತ್ತಂದರೆ one fifty K G, hundred K G, twenty K G, thirty K G depends ನಾವು ಯಾವ ಥರ ಕ್ವಾಂಟಿಟಿ ಇರುತ್ತೆ ಅದು ಮಾಡ್ತಿದ್ವಿ.
ಹಾಂ
ಬಟ್ ಅದು ಒಂದು ಆಫ್ಟರ್ನೂನ್ ಆದ ತಕ್ಷಣ ಏನಾಗ್ತಿತ್ತು, ಅದು ಮುಗ್ದು ಹೋದ್ಮೇಲೆ ಬೇರೆ ಮಂದಿಯವರು ಬಂದರೂ ಪೇಡ ಬೇಕಿಲ್ಲ.
ಹ್ಞೂ
ಸೊ ಮಾರ್ಕೆಟ್ ಹೋಗಿ ಭಾಳ ಮಂದಿ ಪೇಡ ಸ್ಟಾರ್ಟ್ ಮಾಡಿದ್ರು ಮಾಡೋದು.
ಹ್ಞೂ ಹ್ಞೂ
ಸೊ ಆ ಥರ ಏನಾಯಿತಂದರೆ ನಾವು ಏನು ಮಾಡಿದ್ರೆ ಟೂ ಥೌಸಂಡ್ ಇದು ಫಿಫ್ಟೀನ್ ನಂತರ ಫ ಸಾರಿ ಫೈವ್ ಟೂ ತೌಸಂಡ್ ಫೈಯಿಂದ ನಂತರ ನಾವು ಫಸ್ಟ್ ಬ್ರ್ಯಾಂಚಲ್ಲಿ ಹುಬ್ಳಿಯಲ್ಲಿ ಮಾಡಿದ್ವಿ, ಯ ದಮಣಗಿ ಪ್ಲಾಜಾ ಅಲ್ಲಿ.
ಹಾಂ, ಹುಬ್ಳಿಯಲ್ಲಿ ಮಾಡಿದ್ದು. ಹಾಂ ಹಾಂ,
ಅದು ನಮ್ದು ಫಸ್ಟ್ ಬ್ರ್ಯಾಂಚ್. ಟೋಟಲ್ ಹಿಸ್ಟ್ರಿ ಮಟ್ಟ ಟೂ ತೌಸಂಡ್ ಫೈವ್ ಮಟ್ಟ ನಮ್ಮದು ಒಂದೂ ಬ್ರ್ಯಾಂಚ್ ಇರಲಿಲ್ಲ,
ಬ್ರ್ಯಾಂಚೇ ಇಲ್ಲ, ಬೇರೆ ಕಡೆ ಅಂಗಡಿನೆಲ್ಲ ಆಗಿತ್ತು. ಧಾರವಾಡ ಪೇಡ ಬೇಕಂದ್ರೆ ಇಲ್ಲೇ ಬರಬೇಕಿತ್ತು ನೀವು.
ಇದು ಒಂದೇ ಇಲ್ಲೇ ಬರಬೇಕಿತ್ತು.
ಹಾಂ ಹಾಂ
ಸೊ ಟೂ ತೌಸಂಡ್ ಫೈಯಲ್ಲಿ ನಾವು ಹುಬ್ಳಿಯಾಗ ಒಂದು ಬ್ರ್ಯಾಂಚ್ ಮಾಡಿದ್ವಿ.
ಹಾಂ, ಅವಾಗ ಇಲ್ಲೇ ತಯಾರಾಗ್ತಿತ್ತು ಪೇಡ, ಇಲ್ಲೇ ತಯಾರಾಗ್ತಿತ್ತು.
ಸೊ ಆಫ್ಟರ್ ಇಲ್ಲೇ ತಯಾರಾಗ್ತಿತ್ತು ಅವಾಗ.
ಹಾಂ, ಇಲ್ಲಿಂದ ಸಪ್ಲೈ ಆಗ್ತಿತ್ತು.
ಎಸ್ ಎಸ್ ಟೂ ತೌಸಂಡ್ ಏಯ್ಟ್ರಿಂದ ನಮ್ಮದು ಫ್ಯಾಕ್ಟ್ರಿ ಶಿಫ್ಟ್ ಆಯಿತು.
ಎಲ್ಲಿ?
ಫಸ್ಟ್ ನಮ್ಮದು ಸತ್ತೂರಿಗೆ ಆಯಿತು.
ಸತ್ತೂರಿಗಾಯಿತು.
ಎಸ್, ಸತ್ತೂರು ಇದೆ ಅಲ್ಲ, ಕಾಮತ್ ಯಾತ್ರಿ ನಿವಾಸ್ ಹಿಂದ್ಗಡೆ ನಮ್ಮದಿದೆ ಓಲ್ಡ್ ಪ್ಲ್ಯಾಂಟ್, ಅಲ್ಲಿ ಶಿಫ್ಟ್ ಆಯಿತು.
ಹಾಂ ಹಾಂ ಹಾಂ, ಓಲ್ಡ್ ಪ್ಲ್ಯಾಂಟ್. ಹಾಂ
Two thousand eight to two thousand up till Covid ಅಲ್ಲಿತ್ತು ಅದು ಪ್ಲ್ಯಾಂಟ್.
ಹಾಂ ಹಾಂ,
ಕೋವಿಡ್ ಬಂದು ಹೋದ ತಕ್ಷಣ ನಾವು ನ್ಯೂ ಪ್ಲ್ಯಾಂಟಿಗೆ ಶಿಫ್ಟ್ ಆದ್ವಿ ನಾವು.
ನ್ಯೂ ಪ್ಲ್ಯಾಂಟಿಗೆ ಶಿಫ್ಟ್ ಆಗಿ
ಈಗ ಇದು ನಮ್ಮ ಬೈಪಾಸಲ್ಲಿ ಇದೆ.
ಬೈಪಾಸಲ್ಲಿಗೆ ಅದಾದ ಫ್ಯಾಕ್ಟ್ರಿಗೆ ಹೋಗೋಣ ನಾವು ನಂತರ.
ಎಸ್,
ಸರ್, ಈಗ ನಿಮ್ಮ ಬ್ರದರ್ಸು ಸಿಸ್ಟರ್ಸು ಎಷ್ಟು ಜನ ಇದ್ದಾರೆ? ಈಗ ಈ ನೀವು ಒಬ್ಬರೇ ನೋಡ್ಕೊಳ್ತಾ ಇದ್ದೀರಾ ಅಥವಾ ನಿಮ್ಮ ಬ್ರದರ್ಸು ಸಿಸ್ಟರ್ಸು ಎಲ್ಲ ಸೇರಿ ನೋಡ್ಕೊಳ್ತಾ ಇದ್ದೀರಾ?
ಹೌದು. ನನ್ನ ನಾನು ನನ್ನ ಬ್ರದರ್ ಕೂಡ ನೋಡ್ತಿದ್ವಿ ಆ್ಯಕ್ಚುಲಿ.
ಹಾಂ,
ಬಟ್ ಅವ್ರದ್ದು ಕೋವಿಡ್ ಸೆಕೆಂಡ್ ವೇವ್ದಲ್ಲಿ ಅವ್ರದ್ದು ಡೆತ್ ಆಯಿತು.
ಹೌದು.
ಎಸ್, ನನ್ನ ನನ್ನ ಒಂದು ಸಿಸ್ಟರ್ ಅವ್ರದ್ದು ಮದುವೆ ಆಗಿ she settled in U S.
ಹಾಂ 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 ಹಾಂ, ಅಂದರೆ ಈಗ ಧಾರವಾಡ ಪೇಡವನ್ನು ನೋಡ್ಕೊಳ್ತಾ, ಕಂಪ್ನಿಯನ್ನು ನೋಡ್ಕೊಳ್ತಾ ಇದ್ರು, ತಯಾರು ಮಾಡ್ತಾ ಇರೋರು, ಮ್ಯಾನೇಜ್ ಮಾಡ್ತಾ ಇರೋರು ಎಲ್ಲವೂ ನೀವೇ ಮಾಡ್ತಾ ಇದ್ರಿ ಒಬ್ಬರೇ,
ಎಲ್ಲ ನಾನೇ ಮಾಡೋದು. ಪ್ಲಸ್ ಏನಿದೆ ನಮ್ಮ ಎಸ್ ನಾನು ನಮ್ಮ ಮನೆಯವರು, ಹೌದು, ನಾನು ನಮ್ಮ ಮನೆಯವರು, ನಮ್ಮ ಬ್ರದರ್ ಇನ್ ವೈಫ್, ಅವರೆಲ್ಲರೂ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಇಷ್ಟು ಸಣ್ಣ ವಯಸ್ಸಲ್ಲಿ? ಹ್ಞೂ ಅದು ನಿಮ್ಗೆ ಸ್ವಲ್ಪ ಹೆಲ್ ಹೆಲ್ಪ್ ಆಗಿದ್ದು ಯಾವಾಗ ಅಂದರೆ, ನೀವು ಹತ್ತನೇ ವಯಸ್ಸಿಗೆ ಇಲ್ಲಿ ಬಿಸ್ನೆಸ್ಸಿಗೆ ಇಳಿದ್ರಲ್ಲ, ಅದು ನಿಮಗೆ ಸ್ವಲ್ಪ ಹೆಲ್ಪ್ ಆಯಿತು ಅನಿಸ್ತದೆ.
ಕರೆಕ್ಟ್. ಎಸ್, ನಾನು ನನ್ನ ಬ್ರದರ್ ಅದೇ ಸೇಮ್ ಏಜ್ ಸ್ಟಾರ್ಟ್ ಮಾಡಿದ್ವಿ ಎರಡು.
ಹಾಂ ಹಾಂ ಹಾಂ
ಯಾಕೆಂದರೆ ನಾವು ನಂದು ಅವನದು ಬರೀ one year difference, one year ನನ್ನ ನನಗಿಂತ ಸಣ್ಣವನು ಅವನು.
one year difference. ಹಾಂ ಹಾಂ
ಸೊ ಹಾಗಾಗಿ ನಾವು ಮೋಸ್ಟ್ ಆಫ್ the
ಈಗ ನಿಮಗೆ ನಾನು ಪೇಡ ತಯಾರು ಮಾಡಿ ಅಂತ ಹೇಳಿದ್ರೆ ನೀವು ಸ್ವಂತ ತಯಾರು ಮಾಡಿಬಿಡ್ತೀರಾ?
ಹೌದು ಹೌದು, ಯಾರಿರಲಿಲ್ಲ ಅಂದರೂ ನಾವು ಒಬ್ಬನೇ ಮಾಡ್ಬೋದು.
ಹಾಂ, ಒಬ್ಬನೇ ಮಾಡ್ತೀರಿ. ಹಾಂ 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 ಅದು ನಿಮ್ಮ ಮನೆಯವರಿಗೂ ಬರ್ತದೆ ಈಗ?
ಎಸ್ ಎಸ್ ಎಸ್, ಮಕ್ಕಳಿಗೆ ಈಗ ಇನ್ಮೇಲೆ ಅವರು ಸಣ್ಣವರಿದ್ದಾರೆ ಈಗ, ಹಾಂ eight years nine years ಇದ್ದಾರೆ.
ಮಕ್ಕಳಿಗೆ? ಸಣ್ಣವರು ಇದ್ದಾರೆ. ಹಾಂ, eight years.
S, but ಅವರು ಅವ್ರಿಗೂ ಮುಂದೆ ಕಲಿಸೋದು ಒಂದು ಟೂ ಫೋರ್ ಇಯರ್ಸಲ್ಲಿ.
ಈಗ ಅದನ್ನೇ ಮುಂದುವರ್ಸ್ಕೊ ಕಲಿಸ್ಲೇಬೇಕು, ಅದನ್ನು ಕಲಿಸ್ಲೇಬೇಕು. ಯಾಕಂದರೆ ಇಂಥ ಒಂದು ಸ್ವದೇಶಿ ಒಂದು ಫುಡ್ಡನ್ನು, ತಿಂಡಿಯನ್ನು
ಎಸ್, ಕರೆಕ್ಟ್. ಆಮೇಲೆ ಯಾವ ಥರನೂ ವಿದ್ಯೆ ನೀವು ಕಲ್ತಂದರೂ ಇದು ಯಾವಾಗೂ ವೇಸ್ಟ್ ಆಗಲ್ಲ.
ಹಾಂ ವೇಸ್ಟ್ ಆಗಲ್ಲ.
ಎನಿ ಎನಿ ವಿದ್ಯೆ ನೀವು ಕಲೀರಿ, ಇದು ನಿಮ್ಮ ಶಿಕ್ಷಣ ಇರ್ಬೋದು, ಇದು ಬಿಸ್ನೆಸ್ ಮಾಡೋದು ಇರ್ಬೋದು, ಎನಿ ಆರ್ಟ್ ಫಾರ್ಮ್ ಇರ್ಬೋದು, ಅದು ಯಾವಾಗಲೂ ವೇಸ್ಟ್ ವೇಸ್ಟ್ ಆಗಲ್ಲ ಸರ್ ಅದು.
ಹಾಂ ಹ್ಞೂ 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 ವೇಸ್ಟ್ ಆಗಲ್ಲ,
ಸೊ ಅದಕ್ಕಾಗಿ ಇದು ನಾವು ನಮ್ಮ ಮನೆಯಲ್ಲಿನೂ ಎಲ್ಲರೂ, ನನ್ನ ವೈಫ್ ಇರಲಿ, ನಮ್ಮ ತಮ್ಮಂದು ವೈಫ್ ಇರಲಿ, ಅವ್ರಿಗೂ ಬಂದ ಮೇಲೆ ಸ್ಲೋಲಿ ಸ್ಲೋಲಿ, ಇದು ಅಷ್ಟು ಈಸಿ ಪ್ರೊಸೆಸ್ ಇಲ್ಲ ಇದು.
ಈಸಿ ಪ್ರೊಸೆಸ್ ಅಲ್ಲ.
ಈಗ ಹಾಂ, ಇದು ಅವರು ಈಗ ಆಲ್ಮೋಸ್ಟ್ ಲೈಕ್ ಸಿಕ್ಸ್ ಸೆವೆನ್ ಇಯರ್ಸಿಂದ ಅವ್ರದ್ದು ಟ್ರೈನಿಂಗ್ ನಡೀತಾ ಇದೆ.
ಹಂಗೆ ಹಂಗಿದ್ರೆ ಎಲ್ಲರೂ ಮಾಡ್ತಿದ್ರು. ಹಾಂ ಹಾಂ ಹಾಂ
ಮಿನಿಮಮ್ ಅವ್ರಿಗೆ ಟೆನ್ ಟ್ವೆಲ್ ಈಗೂ ಮಾಡ್ಬೋದು, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಾಡ್ಬೋದು ಅವ್ರು.
ಹಾಂ ಹಾಂ
ಸೊ ಈಗ ಅವರು ಪರ್ಫೆಕ್ಟ್ ಆಗ್ತಾ ಆಗ್ತಾ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಬರ್ತಾರೋ ಅವರಿಗೆಲ್ಲ ಇದನ್ನು ಕಲಿಸಿರ್ತೀರಿ ನೀವು.
ಹೌದು
ಈಗ ಮುಂದೆ ಏನು ಮಾಡುವ ಪ್ಲ್ಯಾನ್ ಇದೆ ಸರ್?
ಸರ್, ಇದು ಈಗ ಮುಂದ್ಗಡೆ ನಂದು ಈಗ ಬ್ಯಾಂಗ್ಳೂರಲ್ಲಿ ನಮ್ಮದು ಓನ್ ಶಾಪ್ಸ್ ಎಲ್ಲ ಔಟ್ಲೆಟ್ ಸ್ಟಾರ್ಟ್ ಆಗ್ತಾಯಿದೆ.
ಹಾಂ
ಸೊ ಈಗ ನಾವು ಎಕ್ಸ್ಪ್ಯಾಂಡ್ ಮಾಡ್ತಾಯಿದ್ದೇವೆ. ಇದು ನಾವು ಈಗ ತುಂಬ ಪ್ಯಾಕಿಂಗ್ಸಲ್ಲಿ ಬರ್ತಾಯಿದ್ದೇವೆ.
ಹ್ಞೂ
ಸೊ ಇದಾದ ತಕ್ಷಣ ಸ್ವಲ್ಪ ಎಕ್ಸ್ಪೋರ್ಟ್ ಮಾಡೋದು ಪ್ಲ್ಯಾನ್ಸ್ ಇದೆ.
ಎಕ್ಸ್ಪೋರ್ಟ್ ಮಾಡೋ ಚಾನ್ಸಸ್ ಇದೆ.
ಎಸ್ ಎಸ್,
ನಂಗೆ ಅವು ಅವಾಗ ಒಬ್ಬರು ಸಿಕ್ಕಿದ್ರು, ಅವರು ಇಲ್ಲಿಂದ ಪೇಡವನ್ನು ಇಂಗ್ಲೆಂಡಿಗೆಲ್ಲ ಕಳಿಸಿದ್ರಂತೆ ಅವರು.
ಹೌದು ಹೌದು.
ಹಾಗೇನಾದರೂ ಬೇರೆ ದೇಶದಿಂದ ನಿಮಗೆ ಕ ಇದು ಬಂದದ್ದು, ಆರ್ಡ್ರ್ ಬಂದಿದ್ದು?
ಇಲ್ಲ, ನಮಗೂ ಆಫರ್ ಬಂದಿತ್ತು, ಆಫರು ಬಂದಿತ್ತು, ಆರ್ಡ್ರು ಬಂದಿರ್ತಾವೆ.
ಹಾಂ
ರೆಗ್ಯುಲರ್ ಬೇಸಿಸಲ್ಲಿ ಆರ್ಡ್ರ್ ಬರ್ತಾವೆ ಹೊರಗಿಂದ.
ಹ್ಞೂ
ಬಟ್ ಏನಿದೆ, ಅವ್ರದ್ದು ನಾರ್ಮ್ಸ್ ಪ್ರಕಾರ ನಾವು ಅಲ್ಲಿ ಸೆಲ್ ಮಾಡೋಕ್ಕೆ ಪ್ರೊಡಕ್ಷನ್ ಎಲ್ಲ ನಾರ್ಮ್ಸ್ ಬೇರೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದು ನಾವು ಎಲ್ಲ ನಾರ್ಮ್ಸ್ ಫಾಲೋ ಮಾಡಿ ಒಂದು ಪ್ರೊಡಕ್ಷನ್ ಯೂನಿಟ್ ಹಾಕಿ ಆಮೇಲೆ ನಾವು ಕಳಿಸ್ಬೋದು. ಈಗ ಏನಿದೆ, ಲಾಜಿಸ್ಟಿಕ್ ಸಪೋರ್ಟ್ ಚಲೋ ಇದೆ.
ಕಳಿಸ್ಬೇಕಾಗುತ್ತೆ. ಹ್ಞೂ
ಮೊದಲೇ ಆ ಥರ ಇರಲಿಲ್ಲಲ್ಲ. ಈಗ ನಿಮ್ಗೆ ಹುಬ್ಳಿಯಲ್ಲಿ ಏರ್ಪೋರ್ಟ್ ಇದೆ, ಎಸ್, ಟ್ರಾನ್ಸ್ಪೋರ್ಟ್ ಇದೆ ಎಲ್ಲ.
ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಎಲ್ಲ ಭಾರಿ ಚಲೋ ಇದೆ.
ಈಗ ನಿಮ್ಗೆ ಏನು ಬೇಕಂದ್ರೂ ಒನ್ ಟೂ ಡೇಸಲ್ಲಿ ಇಲ್ಲಿಂದ ಅಲ್ಲೇ ಹೋಗ್ತೈತೆ.
ಹೋಗ್ತೀವಿ.
So this is the right time start ಮಾಡೋಕ್ಕೆ ಅಂಥೇಳಿ ಅದು ಬ್ಯಾಕ್ಗ್ರೌಂಡ್ ವರ್ಕ್ ನಡೀತಾ ಇದೆ.
ಈಗ ನಾವು ಅವಾಗ ಬಂದ್ವಿ ಒಳಗಡೆ, ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದೆ ನಾನು ಈ ಚೇರ್ ಮೇಲೆ.
ಹ್ಞೂ
ಆದರೆ ನೀವು ಸ್ವಲ್ಪ ಹಿಂಜರಿದ್ರಿ ಸರ್.
ಹಾಂ,
ಅಲ್ಲಿ ಒಬ್ಬರು ಪ್ರಮುಖ, ನಮ್ಮ ಕುಟುಂಬದ ಒಬ್ಬರು ಪ್ರಮುಖ ವ್ಯಕ್ತಿ ಕುಳಿತಿದ್ರು.
ಕರೆಕ್ಟ್, ಹೌದು.
ಅದು ಯಾರಂತ ಏನಂತ ಹೇಳ್ತೀರಾ? ಅದ್ರ ಮೇಲೆ ಖಡ್ಗನು ಸಹ ಈ ರೀತಿ ತೂಗು ಹಾಕಿದ್ದಾರೆ ನೋಡ್ರಿ. ಸೊ ಈ ಚೇರ್ ಮೇಲೆ ಯಾರು ಕೂತ್ಕೊಳ್ತಾ ಇದ್ರು?
ಇದು ನಮ್ಮದು ಫಾದರ್ ಚೇರ್ ಅದು.
ಫಾದರ್ ಚೇರು.
ಅವರು ರೆಗ್ಯುಲರ್ ಅವರಲ್ಲೇ ಕೂಡ್ತಾ ಇದ್ದು.
ಹಾಂ,
ಸೊ ಅವ್ರು ತೀರ್ಕೊಂಡ ಮೇಲಿಂದ ಅದು ಆ ಥರ ಇದೆ.
ಹಾಗೆ ಇಟ್ಟಿರಿ ಈ ಚೇರ್ ಒಂದು ರೆಸ್ಪೆಕ್ಟ್ ಕೊಡ್ಲಿಕ್ಕೆ.